ನಮಸ್ಕಾರ ಎಲ್ಲ ಸೌಕಾರ ಮಂದಿ, ಮತ್ತೊಂದು ವಿಡಿಯೋ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬದಾಮಿ ಒಳಗದೀವಿ, ಚಾಲುಕ್ಯರ ರಾಜಧಾನಿ ಬದಾಮಿ ಒಳಗದೀವಿ. ನಮ್ ಕೂಡ ಇವತ್ತು ಗೈಡ್ ಅದಾರ, ಶಿವಾನಂದ್ ಸರ್ ಅವ್ರ ಅದಾರ. ಇದ್ರ ಬಗ್ಗೆ ಎಲ್ಲಾ ಮಾಹಿತಿ ಅವ್ರು ತಿಳಿಸ್ಕೊಡ್ತಾರ.
ಸರ, ಮೊದಲಿಗೆ ಈ ಬಾದಾಮಿ ಗುಹಾಂತರ ದೇವಾಲಯಗಳಿಗೆ ತಮ್ಮನ್ನು ಹಾರ್ದಿಕವಾಗಿ ಸ್ವಾಗತವನ್ನು ಮಾಡುತ್ತಾ, ಇಲ್ಲಿ ಬಾದಾಮಿ ಚಾಲುಕ್ಯರ 4 ಗುಹಾಂತರ ದೇವಾಲಯಗಳ ಒಂದು ಸುಂದರವಾದ ಶಿಲ್ಪಕಲೆಯ ಪರಂಪರೆಯನ್ನು ತಮ್ಮ ಕಣ್ಮುಂದೆನೇ ಬಿಚ್ಚಲು ಪ್ರಯತ್ನ ಮಾಡ್ತಾ ಇದ್ದೀನಿ.
ಹಾ ಸರ್. ಹಾ ರೀ. ಹಾ ಸರ್.
ಅಂದರೆ ಈ ಊರಿನ ಹೆಸರು ಬಾದಾಮಿ. ಆದರೆ ಈ ಬಾದಾಮಿಕಿನ ಪೂರ್ವದಲ್ಲಿ 1400 ವರ್ಷಗಳ ಹಿಂದೆ ಈ ಊರಿಗೊಂದು ಪ್ರಾಚೀನವಾಗಿರ್ತಕ್ಕಂಥ ಹೆಸರಿತ್ತು, ವಾತಾಪಿಪುರ ಅಂತೇಳಿ.
ವಾತಾಪಿಪುರ. ಹಾಂ ಸರ್.
ವಾತಾಪಿಪುರ ಅಂದರೆ ಒಂದು ದಂತಕಥೆ ಮುಖಾಂತರ ಕೂಡ ನಮ್ಗೆ ತಿಳಿ ಬರ್ತಿಲ್ಲಿ, ವಾತಾಪಿ ರಾಕ್ಷಸನ ಹೆಸರಿದು. ಅಂದರೆ ವಾತಾಪಿ ಮತ್ತು ಇಲ್ವಲ ಅಂತ ಇಬ್ಬರಣ್ಣ ತಮ್ಮ ರಾಕ್ಷಸರು ಈ ಊರಿನಲ್ಲಿ ವಾಸ ಮಾಡಿದರು.
ರಾಕ್ಷಸ. ಹಾಂ ಸರ್. ಹಾಂ ರೀ.
ಆ ರಾಕ್ಷಸರು ತೊಂದರೆ ಅಥವಾ ಕಿರುಕುಳವನ್ನು ಕೊಡ್ತಾ ಇದ್ರು. ಇಲ್ಲಿ ನೋಡಿ ಯಾವ ರೀತಿ ತೊಂದರೆಯನ್ನು ಕೊಡ್ತಾ ಇದ್ರು ಅಂತ ಕೇಳಿ, ವಾತಾಪಿ ಅನ್ನುವಂಥ ರಾಕ್ಷಸ ತನ್ನ ತಪಸ್ಸಿನ ಶಕ್ತಿಯಿಂದ ಒಂದು ಮೇಕೆ ಆಗ್ತಾ ಇದ್ದ. ಆ ಇಲ್ವಲ ಅನ್ನುವಂಥ ರಾಕ್ಷಸ ಆತನನ್ನ ಕಡಿದು ಅಡಿಗೆಯನ್ನ ಮಾಡಿ ಈ ಊರಿನ ಜನತೆಗೆ, ಬಂದಂಥ ಒಂದು ಜನತೆಗೆ ಭೋಜನಕ್ಕೆ ಆಹ್ವಾನ ಮಾಡ್ತಾ ಇದ್ದ.
ಹ್ಞೂ.
ಅಂದ್ರೆ ಊಟ ಆದ ತಕ್ಷಣ ವಾತಾಪಿ ಬಾ ಅಂತ ಕೂಗಿದಾಗ ಅವನು ಹೊಟ್ಟೆ ಹರಿದು ಬರ್ತಾ ಇದೆ ಅಲ್ಲಿ. ಅಂದ್ರೆ ಈ ರೀತಿಯ ರಾಕ್ಷಸರು ತೊಂದರೆ ಅಥವಾ ಕಿರುಕುಳನ್ನು ಕೊಡ್ತಾ ಇದ್ರು. ಬಟ್ ಈ ಒಂದು ವಿಷಯ ಕೂಡ ತಿಳಿದು ಆ ಅಗಸ್ತ್ಯ ಮುನಿಗಳು ಕೂಡ ಭೋಜನಕ್ಕಂತ ಬಂದು ಊಟ ಆದ ತಕ್ಷಣ ವಾತಾಪಿ ಜೀರ್ಣೋಭವ ಅಂದ್ರೆ ಆ ರಾಕ್ಷಸರನ್ನ ಅಗಸ್ತ್ಯ ಮುನಿಗಳು ತಿಂದು ಭಸ್ಮ ಮಾಡಿದ್ರು ಅನ್ನೋ ಒಂದು ಕಥೆ ಕೂಡ ಬರ್ತೀವಿ. ಅದಕ್ಕೆ ಇದಕ್ಕೆ ವಾತಾಪಿ ಪುರ ಅಂತ ಕೂಡ ಕರೆದ್ರು ಅಂತೇಳಿ. ಹಾಗೆ ಈ ಊರಿಗೆ ಬಾದಾಮಿ ಅಂತ ಹೆಸರು ಬರ್ಬೇಕಾರ್ಲಿ ಇಲ್ಲಿ ಏನಾದರೂ ಒಂದು ವಿಶೇಷತೆ, ಏನಾದರೂ ಒಂದು ಕಾರಣ ಅಂತ ಕೇಳಿ, ನೀವು ಬಾದಾಮಿ ಸುತ್ತಮುತ್ತಲು ನೋಡತಕ್ಕಂಥ ಬಂಡೆಗಳ ಬಣ್ಣ ಅಥವಾ ಈ ಸುತ್ತಮುತ್ತಲಿರ್ತಕ್ಕಂಥ ಕಲ್ಲಿನ ಬಣ್ಣ ಬಾದಾಮಿ ಬಣ್ಣ ಇದೆ, ಆಲ್ಮಂಡ್ ಕಲರ್ ಇದೆ. ಆ ಕಾರಣಕ್ಕೋಸ್ಕರ ಈ ಊರಿಗೆ ಹೆಸರು ಒಂದು ಬಾದಾಮಿ ಅಂತ ಕೂಡ ಬಂದಿದೆ ಇಲ್ಲಿ. ಬಟ್ ಈ ಬಾದಾಮಿ ಅಥವಾ ವಾತಾಪಿ ಪುರದಲ್ಲಿ ರಾಜ್ಯ ಬರವಣ ಮಾಡಿರ್ತಕ್ಕಂಥ ರಾಜರು ಬಾದಾಮಿಯ ಚಾಲುಕ್ಯರು. ಅಂದ್ರೆ ಬಾದಾಮಿಯ ಚಾಲುಕ್ಯರು ಇತಿಹಾಸದಲ್ಲಿ 6ನೇ ಶತಮಾನದಲ್ಲಿ ಬರ್ತಾರೆ ಇಲ್ಲಿ. ಅಂದ್ರೆ ಈ ಬಾದಾಮಿನ ಚಾಲುಕ್ಯರು 6ನೇ ಶತಮಾನದಲ್ಲಿ ಇದನ್ನ ಎರಡನೇದಾಗಿ ರಾಜಧಾನಿಯಾಗಿ ಮಾಡಿಕೊಂಡು 200 ವರ್ಷಗಳ ಕಾಲ ಇಲ್ಲಿ ರಾಜ್ಯಭಾರವನ್ನು ಮಾಡ್ತಾರೆ ಇಲ್ಲಿ. ಆದರೆ ಚಾಲುಕ್ಯರ ಮೊದಲನೇ ರಾಜಧಾನಿ ಇಲ್ಲಿಂದ 35 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಐಹೊಳೆ ಚಾಲುಕ್ಯರ ಮೊದಲನೇ ರಾಜಧಾನಿಯಾಗಿತ್ತು.
ಹಾಂ ಸರ್, ಐಹೊಳೆ ಪಟ್ಟದಕಲ್ಲು.
ಅಂದ್ರೆ ಮೊನ್ನೆ ಪುಲಕೇಶಿ ರಾಜ ಅಂದ್ರೆ 5ರಿಂದ 6ನೇ ಶತಮಾನ ಐಹೊಳೆ ಚಾಲುಕ್ಯರ ಮೊದಲನೇ ರಾಜಧಾನಿ ಕೂಡ ಆಗಿತ್ತು. ನಂತರ ಒಂದನೇ ಪುಲಕೇಶಿ ರಾಜ ಈ ಬಾದಾಮಿಯನ್ನ 6ನೇ ಶತಮಾನದಲ್ಲಿ ಎರಡನೇದಾಗಿ ರಾಜಧಾನಿಯಾಗಿ ಮಾಡಿಕೊಂಡು 200 ವರ್ಷಗಳ ಕಾಲ ಇಲ್ಲಿ ಚಾಲುಕ್ಯರು ರಾಜ್ಯಭಾರವನ್ನು ಕೂಡ ಮಾಡ್ತಾರೆ ಇಲ್ಲಿ. ಆ ಕಾರಣಕ್ಕೋಸ್ಕರ ಕೂಡ ನಾವು ರಾಜಕೀಯ ಕೇಂದ್ರ ಚಾಲುಕ್ಯರದು ಬಾದಾಮಿ. ಅಂದ್ರೆ ಇತಿಹಾಸದಲ್ಲಿ ನಾವು ಇವತ್ತಿಗೂ ಕೂಡ ಬಾದಾಮಿಯ ಚಾಲುಕ್ಯರು ಒಂದು ಮೊದಲನೇ ರಾಜಧಾನಿ ಐಹೊಳೆ ಆದರೂ ಕೂಡ, ಪಟ್ಟದಕಲ್ಲು ಮೂರನೇ ರಾಜಧಾನಿ ಆದರೂ ಕೂಡ ನಾವು ಇವತ್ತಿಗೂ ಕೂಡ ಇತಿಹಾಸದಲ್ಲಿ ಬಾದಾಮಿಯ ಚಾಲುಕ್ಯರಂತ ಓದ್ತೀವಿ. ಯಾಕಂದ್ರೆ ಅವರ ರಾಜಕೀಯ ಕೇಂದ್ರ 200 ವರ್ಷ ರಾಜ್ಯಭಾರ ಮಾಡಿರ್ತಕ್ಕಂಥದ್ದು ಬಾದಾಮಿಯಲ್ಲಿ. ಹಾಗೆ ಇಲ್ಲಿ ಮುಖ್ಯವಾಗಿ ಆ 200 ವರ್ಷ ರಾಜ್ಯಭಾರದ ಅವಧಿಯಲ್ಲಿ ಮುಖ್ಯವಾಗಿ 3 ರಾಜರ ಕಾಲಾವಧಿಯಲ್ಲಿ, ಒಂದು ಒಂದನೇ ಪುಲಕೇಶಿ ರಾಜ, ಹಾಗೆ ಅವನ ಇಬ್ಬರು ಮಕ್ಕಳು ಕೀರ್ತಿವರ್ಮ ಮತ್ತು ಮಂಗಳೇಶ.
ಹಾಂ ಸರ್.
ಬಟ್ ಈ ಮೂರು ರಾಜರ ಕಾಲಾವಧಿಯಲ್ಲಿ ಇಲ್ಲಿ ಸುಂದರವಾಗಿರ್ತಕ್ಕಂಥ 4 ಗುಹಾಂತರ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ಅಂದ್ರೆ ಒಂದು ಶಿವನಿಗೆ ಸಂಬಂಧಪಟ್ಟಂತ ಶೈವ ಗುಹಾಂತರ ದೇವಾಲಯ, ಮೇಲ್ಗಡೆ 2 ಮತ್ತು 3 ವಿಷ್ಣುವಿಗೆ ಸಂಬಂಧಪಟ್ಟಂತ ವೈಷ್ಣವ ಗುಹಾಂತರ ದೇವಾಲಯ, ಹಾಗೆ ಕೊನೆಯ ಗುಹಾಂತರ ಅಥವಾ ನಾಲ್ಕನೇ ಗುಹಾಂತರ ದೇವಾಲಯ ಜೈನರಿಗೆ ಅರ್ಪಿತವಾಗಿರ್ತಕ್ಕಂಥ ಜೈನ ಗುಹಾಂತರ ದೇವಾಲಯ ಅಥವಾ ಜೈನ ಬಸದಿ ಅಂತ ಹೇಳಿ. ಹೀಗೆ 4 ಗುಹಾಂತರ ದೇವಾಲಯಗಳನ್ನ ಚಾಲುಕ್ಯರು ಬಾದಾಮಿಯಲ್ಲಿ ಬಂಡೆಯಲ್ಲಿ ಕೊರೆದು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ಅಂದ್ರೆ ನಾವು ಮುಖ್ಯವಾಗಿ 2 ಪ್ರಕಾರದ ಗುಡಿಗಳನ್ನ ನೋಡ್ತೀವಿ. ಅಂದ್ರೆ ಒಂದು ಕಟ್ಟಿ ಮಾಡಿರ್ತಕ್ಕಂಥ ದೇವಾಲಯಗಳು, ಕಟ್ಟಿ ಮಾಡಿರ್ತಕ್ಕಂಥ ದೇವಾಲಯಗಳಂತ ನಾವು ಕರಿಬೇಕಾದ್ರೆ ಕಟ್ಟಿ ಮಾಡೋದಕ್ಕೆ ಅಥವಾ ಒಂದು ಕಲ್ಲಿನ ಮೇಲೆ ಕಲ್ಲಿಟ್ಟು ಒಂದು ಗೋಪುರ ಇಡೋದಕ್ಕೆ ಕಟ್ಟಡ ದೇವಾಲಯಗಳಂತ ಹೇಳ್ತೀವಿ. ಆ ಕಡೆ ಒಂದು ಉತ್ತರ ಬೆಟ್ಟದಲ್ಲಿ, ಆ ಕಡೆ ಉತ್ತರ ಬೆಟ್ಟದಲ್ಲಿ ಕೂಡ ನಾವು ನೋಡ್ತಕ್ಕಂಥ ಗುಡಿಗಳನ್ನ ನೋಡ್ತೀವಿ. ಅವೆಲ್ಲ ಕಟ್ಟಿ ಮಾಡಿರ್ತಕ್ಕಂಥ ದೇವಾಲಯಗಳು. ಬಟ್ ನಾವು ಈ ಸೌತ್ ಬೆಟ್ಟದಲ್ಲಿ ಕೂಡ ಅಂದ್ರೆ ದಕ್ಷಿಣ ಬೆಟ್ಟದಲ್ಲಿ ಕೂಡ ನಾವು ನೋಡ್ತಕ್ಕಂಥವು ಕೇವ್ ಟೆಂಪಲ್ ಅಂದ್ರೆ ಗುಹಾಂತರ ದೇವಾಲಯಗಳು, ಅಂದ್ರೆ ಒಂದೇ ಬಂಡೆಯಲ್ಲಿ. ಬಟ್ ಯಾವುದೂ ಸಣ್ಣ ಕಲ್ಲನ್ನ ಹೊರಗಡೆಯಿಂದ ತಂದು ಎಲ್ಲಿ ಕೂಡ ಜೋಡಣೆ ಮಾಡಿಲ್ಲ. ಅಂದ್ರೆ ಇಲ್ಲಿರ್ತಕ್ಕಂಥ ಒಬ್ಬ ದೇವಾಲಯದಲ್ಲಿ ಪ್ರತಿಯೊಂದು ಕಂಬಗಳಾಗಲಿ, ಶಿಲಾ ವಿಗ್ರಹಗಳಾಗಲಿ, ಗರ್ಭಗೃಹದಲ್ಲಿರ್ತಕ್ಕಂಥ ಶಿವಲಿಂಗ ಪೀಠ, ಈ ದೇವಾಲಯಕ್ಕೆ ಹತ್ತತಕ್ಕಂಥ 5-6 ಸ್ಟೆಪ್ನಿಂದ ಹಿಡಿದು ಒಳಗಡೆ ಗರ್ಭಗೃಹದಲ್ಲಿರ್ತಕ್ಕಂಥ ಶಿವಲಿಂಗ ಪೀಠವರು ಕೂಡ ಒಂದೇ ಬಂಡೆಯಲ್ಲೇ ಕೊರೆದು ನಿರ್ಮಾಣ ಮಾಡಿರ್ತಕ್ಕಂಥ ದೇವಾಲಯ. ಅದಕ್ಕೋಸ್ಕರ ಇವನ್ನ ಕೇವ್ ಟೆಂಪಲ್ಸ್ ಅಥವಾ ಗುಹಾಂತರ ದೇವಾಲಯಗಳಂತ ಕರಿತೀವಿ. ಬಟ್ ಈ ರೀತಿ ಗುಹಾಂತರ ದೇವಾಲಯಗಳನ್ನ ನಾವೇನಾದ್ರೂ ನೋಡ್ಬೇಕಾದ್ರೆ ಎಷ್ಟು ಮಹಾರಾಷ್ಟ್ರ ಅಜಂತ ಎಲ್ಲೋರ ಅಥವಾ ಬಾಂಬೆ ಎಲಿಫೆಂಟಾ. ಅಂದ್ರೆ ಅಜಂತ ಎಲ್ಲೋರ ಕೂಡ ಕ್ರಿಸ್ತ ಶಕ ಪೂರ್ವ BC. But ಅಲ್ಲಿರ್ತಕ್ಕಂಥ ಕೇವ್ ಟೆಂಪಲ್ ಅನ್ನ ಚಾಲುಕ್ಯರು ವೀಕ್ಷಣೆ ಮಾಡಿ ಅಲ್ಲಿ ಇಂಪ್ರೆಸ್ ಆಗಿ ನಾವು ಕೇವ್ ಟೆಂಪಲ್ ಅನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಮೊದಲನೇ ರಾಜಧಾನಿ ಐಹೊಳೆಯಲ್ಲಿ ಕೂಡ ಪ್ರಯೋಗಕ್ಕಾಗಿ 2 ಗುಹಾಂತರ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ ಅಲ್ಲಿ. ಅಲ್ಲಿ ಸಕ್ಸಸ್ ಆದ ನಂತರ ಬಾದಾಮಿಯಲ್ಲಿ 4 ಗುಹಾಂತರ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ಬಟ್ ಇದು ಮೊದಲನೇ ಗುಹಾಂತರ ದೇವಾಲಯ, ಶೈವ ಗುಹಾಂತರ ದೇವಾಲಯ. ಇಲ್ಲಿ ಶಿವನ ಶಿಲಾ ವಿಗ್ರಹಗಳನ್ನ ಈ ಮೊದಲೇ ಗುಹಾಂತರ ದೇವಾಲಯದಲ್ಲಿ ಕೆತ್ತನೆ ಮಾಡಿದ್ದಾರೆ.
ಈಗ ನಾವ್ ಇಲ್ಲಿ ಮೊದಲನೇ ಗುಹಾಂತರ ದೇವಾಲಯ ನೋಡಕ್ ಬಂದ್ವಿ. ಇಲ್ಲಿ ಶಿವ ಶಿಲಾ ವಿಗ್ರಹಗಳು ಅದಾವು. ಅದ್ರ ಒಳಗ ಬಹಳ ಮಹತ್ವವಾಗಿರೋದು ಶಿವನ ಶಿಲಾ ವಿಗ್ರಹ, ನಟರಾಜನ ವಿಗ್ರಹ.
ಶಿವ ಯಾವಾಗ ನಾಟ್ಯ ಮಾಡ್ತಾನ ಅವಾಗ ಒಂದು ಹೆಸರು ಹೇಳ್ತೀವಿ ನಾವು, ನಟರಾಜ ಅಂತೇಳಿ. ಅದರಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥ ಒಂದು ನಟರಾಜನ ವಿಗ್ರಹಗಳನ್ನ ನಾವು 6 ಕೈಗಳಿರ್ತಕ್ಕಂಥ ನಟರಾಜ, 8 ಕೈಗಳಿರ್ತಕ್ಕಂಥ ನಟರಾಜ ಅಥವಾ 10 ಕೈ ಇರ್ತಕ್ಕಂಥ ನಟರಾಜನು ಕೂಡ ನಾವು ನೋಡ್ತೀವಿ. ಆದರೆ ಫಸ್ಟ್ ಟೈಮ್ ಬಾದಾಮಿಯಲ್ಲಿ ನಾವು ನೋಡ್ತಕ್ಕಂಥ ನಟರಾಜನ ಕೈಗಳು ಒಟ್ಟು 18 ಕೈಗಳಿರ್ತಕ್ಕಂಥ ನಟರಾಜ. ಯಾಕೆ ಈ ಶಿಲ್ಪಿ ಆ 18 ಕೈಗಳನ್ನ ಈ ನಟರಾಜನ ವಿಗ್ರಹ ಕೂಡ ಇಲ್ಲಿ ಕೆತ್ತನೆ ಮಾಡಿದ ಅಂದ್ರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಒಂದು ಕ್ಲಾಸಿಕಲ್ ಡಾನ್ಸ್ ಬರುತ್ತೆ ಇಲ್ಲಿ, ಭರತನಾಟ್ಯ ಅಂತೇಳಿ. ಅಂದ್ರೆ ಆ ಭರತನಾಟ್ಯವನ್ನ 2000 ವರ್ಷಗಳ ಹಿಂದೆ ಭರತ ಮುನಿ ಎಂಬುವನು ಕೂಡ ಕಾಂಪೋಸ್ ಮಾಡಿದ. ಅಂದ್ರೆ ಆ ಭರತ ಮುನಿ ಭರತನಾಟ್ಯವನ್ನ ಕಂಡು ಹಿಡಿದ. ಆ ಭರತ ಮುನಿ ಭರತನಾಟ್ಯದಲ್ಲಿ ತಿಳಿಸಿರ್ತಕ್ಕಂಥ 81 ಡ್ಯಾನ್ಸಿಂಗ್ ಮೂಮೆಂಟನ್ನು ಅಥವಾ ಭರತನಾಟ್ಯದಲ್ಲಿ ಬರ್ತಕ್ಕಂಥ ಎಲ್ಲ 81 ಡ್ಯಾನ್ಸಿಂಗ್ ಮುದ್ರೆಗಳನ್ನು ಆ ಶಿಲ್ಪಿ ಸುಲಭವಾಗಿ ಒಂದೇ ನಟರಾಜನ ಮೂರ್ತಿಯಲ್ಲಿ ತೋರಿಸಿದಾನೆ ಇಲ್ಲಿ. ಅಂದ್ರೆ ಭರತನಾಟ್ಯದಲ್ಲಿ ಬರ್ತಕ್ಕಂಥ ಎಲ್ಲ 81 ಡ್ಯಾನ್ಸಿಂಗ್ ಮೂಮೆಂಟನ್ನು ನಾವು ಒಂದೇ ನಟರಾಜನ ಮೂರ್ತಿಯಲ್ಲಿ ಯಾವ ರೀತಿ ನಾವು ನೋಡ್ಬೋದು ಅಂದ್ರೆ, ಆ ಎಡಭಾಗದ 9 ಕೈಗಳಲ್ಲಿ ಯಾವುದಾದ್ರೂ ಒಂದು ಕೈನ ಆಯ್ಕೆ ಮಾಡಿಕೊಂಡು ಬಲಭಾಗದ 9 ಕೈಗಳಿಗೆ ಒಂದೊಂದೇ ಕೈಗೆ ಜೋಡಣೆ ಮಾಡ್ತಾ ಹೋಗ್ಬೋದು. ಅಥವಾ ಬಲಭಾಗದ 9 ಕೈಗಳಲ್ಲಿ ಯಾವುದಾದ್ರೂ ಒಂದು ಕೈನ ಆಯ್ಕೆ ಮಾಡಿಕೊಂಡು ಎಡಭಾಗದ 9 ಕೈಗಳಿಗೆ ಒಂದೊಂದೇ ಕೈಗೆ ಜೋಡಣೆ ಮಾಡ್ತಾ ಹೋಗ್ಬೋದು. ಅಂದ್ರೆ ಎಡಭಾಗದಲ್ಲಿ 9, ಬಲಭಾಗದಲ್ಲಿ 9. ಈ ರೀತಿ ನಾವು ಪರ್ಮಿಟೇಷನ್ ಕಾಂಬಿನೇಷನ್ ಮಾಡಿದಾಗ 9 × 9 81.
81 81.
ಹೀಗೆ ಆ ಭರತನಾಟ್ಯದಲ್ಲಿ ಬರ್ತಕ್ಕಂಥ ಎಲ್ಲ 81 ಭಂಗಿಗಳನ್ನು ನಾವು ಸುಲಭವಾಗಿ ಒಂದೇ ನಟರಾಜನ ಮೂರ್ತಿಯಲ್ಲಿ ನಾವು ನೋಡ್ಬೋದು. ಅಂದ್ರೆ 18 ಕೈ ಇರ್ತಕ್ಕಂಥ ನಟರಾಜನ್ನ ನಾವು ನೋಡ್ಬೇಕು ಅಂತ ಈ ಭಾರತ ದೇಶದ ತುಂಬ ಪ್ರವಾಸ ಮಾಡಿದ್ರು ಕೂಡ 18 ಕೈ ಇರ್ತಕ್ಕಂಥ ನಟರಾಜನ ಕೇವಲ ಬಾದಾಮಿಯಲ್ಲಿ ಮಾತ್ರ, ಚಾಲುಕ್ಯರ ಮೊದಲನೇ ಗ್ವಾಂತರ ದೇವಾಲಯದಲ್ಲಿ ಮಾತ್ರ ನಾವು ನೋಡ್ಬೋದು.
ನಮ್ಮ ದೇಶದೊಳಗ ಬದಾಮಿ ಒಳಗ ಒಂದೇ ನೋಡ್ಬೋದು ಸರ್.
ಎಸ್, ಒಂದೇ ಒಂದು ವಿಗ್ರಹ. ನಾವು ಅತಿ ಹೆಚ್ಚಂದ್ರೆ ಲಾಸ್ಟ್ ಅಂದ್ರೆ ಭಾರತ ದೇಶದಲ್ಲಿ ತಮಿಳುನಾಡು ಚಿದಂಬರಂದಲ್ಲಿ 16 ಕೈ ಇರ್ತಕ್ಕಂಥ ನಟರಾಜನ್ನ ನಾವು ನೋಡ್ತೀವಿ. ಅಂದ್ರೆ ಇಡೀ ಭಾರತ ದೇಶದ ತುಂಬ ಒಂದೇ ಒಂದು ಶಿವನ ಶಿಲಾ ವಿಗ್ರಹ, 18 ಕೈ ಇರ್ತಕ್ಕಂಥ ಶಿವನ ಶಿಲಾ ವಿಗ್ರಹ, ಅದು ಬಾದಾಮಿ ಮೊದಲೇ ಗ್ವಾಂತರ ದೇವಾಲಯದಲ್ಲಿ ಮಾತ್ರ. ಅಂದ್ರೆ ಚಾಲುಕ್ಯರು 18 ಕೈ ಇರ್ತಕ್ಕಂಥ ನಟರಾಜನ್ನ ಇಡೀ ಶಿಲ್ಪಕಲಾ ಪ್ರಪಂಚಕ್ಕೇ ಕೊಟ್ಟಂತ ಒಂದು ಅತ್ಯಮೂಲವಾದ ಒಂದು ಕೊಡುಗೆ ಕೂಡ ಇದು. ಹರಿಹರ, ಈಗಾಗಲೇ ನಾವು ಅರ್ಧನಾರೀಶ್ವರ ಒಂದು ಶಿಲಾ ವಿಗ್ರಹವನ್ನ ನೋಡಿದ್ವಿ. ಅರ್ಧ ಭಾಗದಲ್ಲಿ ಪಾರ್ವತಿ, ಅರ್ಧ ಭಾಗದಲ್ಲಿ ಶಿವ.
ಹಾಂ ಸರ್.
ಮತ್ತು ನಾವು ಈ ಕಡೆ ನೋಡ್ತಕ್ಕಂಥದ್ದು ಹರಿಹರ. ಹರಿಹರ, ಹರಿ ಅಂದ್ರೆ ವಿಷ್ಣು, ಹರ ಅಂದ್ರೆ ಶಿವ. ನಾವು ಅರ್ಧ ಭಾಗದಲ್ಲಿ ವಿಷ್ಣುವನ್ನು ಕೂಡ ನೋಡಿದ್ರೆ ಅರ್ಧ ಭಾಗದಲ್ಲಿ ಶಿವನನ್ನು ಕೂಡ ನೋಡ್ತೀವಿ.
ಹಾಂ ಸರ್.
ನಾವು ಈ ಕಡೆ ಅರ್ಧ ಭಾಗ ವಿಷ್ಣು ಅಂತ ಕೂಡ ನಾವು ಗುರುತಿಸ್ಬೇಕಾದ್ರೆ ಅರ್ಧ ಕಿರೀಟ, ಮಕರ ಕರ್ಣಕುಂಡಲ, ಕೈಯಲ್ಲಿ ಶಂಖ ಅಥವಾ ಮಾನವ ರೂಪದಲ್ಲಿರ್ತಕ್ಕಂಥ ವಿಷ್ಣುವಾನ ಗರುಡ, ಈ ಕಡೆ ವಿಷ್ಣು ಹೆಂಡತಿ ಲಕ್ಷ್ಮಿ ಕೂಡ ಇದ್ದಾಳೆ. ನಾವು ಈ ಕಡೆ ಅರ್ಧ ಭಾಗ ಶಿವನನ್ನು ಕೂಡ ನಾವು ಗುರುತಿಸ್ಬೇಕಾದ್ರೆ ಅರ್ಧ ಚಂದ್ರ, ಜಟಾಮುಕುಟ, ನಾಗಪರಿಸು, ನಾಗಕರ್ಣಕುಂಡಲ, ಅಥವಾ ಇಲ್ಲಿ ಶಿವನವಾನ ನಂದಿ, ಈ ಕಡೆ ಶಿವನ ಹೆಂಡತಿ ಪಾರ್ವತಿ.
ಹಾಂ ಸರ್. ಹೌದು. ಹೌದು ಸರ್.
ಅಂದ್ರೆ ಅರ್ಧ ಭಾಗದಲ್ಲಿ ಶಿವ, ಅರ್ಧ ಭಾಗದಲ್ಲಿ ವಿಷ್ಣು. ಅಂದ್ರೆ ಹರಿಹರ, ಹರಿ ಅಂದ್ರೆ ವಿಷ್ಣು, ಹರ ಅಂದ್ರೆ ಶಿವ, ಅರ್ಧ ಭಾಗ ವಿಷ್ಣು, ಅರ್ಧ ಭಾಗ ಶಿವ.
ಶಿವ.
ಅಂದ್ರೆ ಇಡೀ ದಕ್ಷಿಣ ಭಾರತವನ್ನ ಆಳಿರ್ತಕ್ಕಂಥವ್ರು ಬಾದಾಮಿ ಚಾಲುಕ್ಯರು. ಅಂದ್ರೆ ಈ ಎರಡನೇ ಪುಲಕೇಶಿಯನ್ನ ಒಂದು ದಕ್ಷಿಣಾಪತೇಶ್ವರ ಅಂತ ಒಂದು ಬಿರುದನ್ನು ಕೂಡ ಕೊಡ್ತಾರೆ. ಬಟ್ ಆದ್ರೆ ಇಡೀ ದಕ್ಷಿಣ ಭಾರತವನ್ನು ಕೂಡ ಆಳಿರ್ತಕ್ಕಂಥವ್ರು ಚಾಲುಕ್ಯರು.
ಹಾಂ ಸರ್.
ಆದ್ರೆ ದಕ್ಷಿಣ ಭಾರತದಲ್ಲಿ ಕೂಡ ಮೊಟ್ಟ ಮೊದಲಿಗೆ ಚಾಲುಕ್ಯರು ಇಂಥ ಶಿಲಾವಿಗ್ರಹಗಳನ್ನ ಕೆತ್ತನೆ ಮಾಡಿದ್ರು. ಯಾಕಂದ್ರೆ ಚಾಲುಕ್ಯರು ಮೂಲತಃ ವೈಷ್ಣವರು, ಕಾಲಾಂತರ ವಿಷ್ಣು ಫಾಲೋವರ್ಸು ಕೂಡ. ನಂತರ ಕಾಲಾಂತರ 7ನೇ ಶತಮಾನದಲ್ಲಿ ವಿಕ್ರಮಾದಿತ್ಯ ರಾಜ ಒಂದು ಶೈವ ಧರ್ಮವನ್ನು ಕೂಡ ಸ್ವೀಕಾರ ಮಾಡ್ತಾನೆ. ಅದು ಪಟ್ಟದಕಲ್ಲಲ್ಲಿ ಕೂಡ ನಾವು ಶಿವನ ಗುಡಿಗಳನ್ನು ಕೂಡ ನೋಡ್ತೀವಿ.
ಹಾಂ ಸರ್.
ಬಟ್ ಆದ್ರೆ ಇಲ್ಲಿ ಚಾಲುಕ್ಯರು ಸರ್ವಧರ್ಮ ಸಮನ್ವಯರಾಗಿದ್ರು. ಎಲ್ಲಾ ಧರ್ಮದವ್ರನ್ನು ಕೂಡ ಚಾಲುಕ್ಯರು ಸಮಾನ ರೀತಿ ಪಾಲನೆ ಮಾಡ್ತಿದ್ರು.
ಹಾಂ ರೀ.
ಆ ಕಾರಣಕ್ಕೋಸ್ಕರ ಚಾಲುಕ್ಯರು ಕೂಡ ರಾಜ್ಯ ಬರವಣೆ ಮಾಡುವಾಗ ಶಿವನನ್ನ ಪೂಜೆ ಮಾಡತಕ್ಕಂಥ ಶೈವ ಭಕ್ತರು ಶಿವ ಹೆಚ್ಚಂತ ಹೇಳ್ತೊಡಗಿದ್ರು, ವಿಷ್ಣುನ ಪೂಜೆ ಮಾಡತಕ್ಕಂಥ ವೈಷ್ಣವ ಭಕ್ತರು ವಿಷ್ಣು ಹೆಚ್ಚಂತ ಹೇಳಿ. ಬಟ್ ಆದ್ರೆ ಚಾಲುಕ್ಯರು ಸರ್ವಧರ್ಮ ಸಮನ್ವಯರಾಗಿದ್ರು, ಎಲ್ಲಾ ಧರ್ಮದವ್ರನ್ನ ಚಾಲುಕ್ಯರು ಸಮಾನ ರೀತಿ ಪಾಲನೆ ಮಾಡ್ತಿದ್ರು.
ಸುಮ್ಮನೆ.
ಆ ಕಾರಣಕ್ಕೋಸ್ಕರ ದಕ್ಷಿಣ ಭಾರತದಲ್ಲಿ ಕೂಡ ಮೊಟ್ಟ ಮೊದಲಿಗೆ ಇಂಥ ಶಿಲಾವಿಗ್ರಹಗಳನ್ನ ಕೆತ್ತನೆ ಮಾಡೋದ್ರ ಮುಖಾಂತರ ಇಲ್ಲಿ ಜಗತ್ತಿನಲ್ಲಿ ವಿಷ್ಣುನು ಹೆಚ್ಚಲ್ಲ ಅಥವಾ ಶಿವನು ಹೆಚ್ಚಲ್ಲ ಅಥವಾ ಇಲ್ಲಿ ಶೈವರು ಹೆಚ್ಚಲ್ಲ ಅಥವಾ ವೈಷ್ಣವರು ಹೆಚ್ಚಲ್ಲ, ಅಂದ್ರೆ ಜಗತ್ತಿನಲ್ಲಿ ದೇವನೊಬ್ಬ ನಾಮ ಮಾತ್ರ ಎಂಬ ತತ್ವವನ್ನು ಚಾಲುಕ್ಯರು ಹೇಳಲಿಕ್ಕೆ ಪ್ರಯತ್ನ ಪಟ್ಟರು ಅಂತೇಳಿ. ಇದು ಎರಡನೇ ಗುಹಾಂತರ ದೇವಾಲಯ, ಅಂದ್ರೆ ವಿಷ್ಣುಗೆ ಅರ್ಪಿತವಾಗಿರ್ತಕ್ಕಂಥ ಒಂದು ವೈಷ್ಣವ ಗುಹಾಂತರ ದೇವಾಲಯ. ಇಲ್ಲಿ ವಿಷ್ಣುವಿನ ಶಿಲಾವಿಗ್ರಹಗಳನ್ನ ಎರಡನೇ ಗುಹಾಂತರ ದೇವಾಲಯ ಕೂಡ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಅಂದ್ರೆ ವಿಷ್ಣು ಕೂಡ 10 ಅವತಾರಗಳನ್ನು ಎತ್ತಿದ್ದಾನೆ. ಆ ವಿಷ್ಣುನ ದಶ ಅವತಾರಗಳಲ್ಲಿ ಕೆಲವೊಂದು ಅವತಾರಗಳನ್ನ ಎರಡನೇ ದೇವದಲ್ಲೂ ಕೂಡ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಇದು ವಿಷ್ಣುನ 10 ಅವತಾರದಲ್ಲಿ ಬರ್ತಕ್ಕಂಥ 5ನೇ ಅವತಾರ ವಾಮನ ಮತ್ತು ತ್ರಿವಿಕ್ರಮ ಅವತಾರ. ಬಟ್ ಆ ಛತ್ರಿಯನ್ನು ಹಿಡ್ಕೊಂಡಿರ್ತಕ್ಕಂಥವನು ವಾಮನ ಅವತಾರ, ಅದು ತ್ರಿವಿಕ್ರಮ ಅವತಾರ. ಬಟ್ ವಾಮನ ಮತ್ತು ತ್ರಿವಿಕ್ರಮ ಅವತಾರ ವಿಷ್ಣು ಬಲಿಚಕ್ರವರ್ತಿ ರಾಜನ ಸಂಹಾರ ಮಾಡೋಕ್ಕೋಸ್ಕರ ವಿಷ್ಣು ವಾಮನ ಮತ್ತು ತ್ರಿವಿಕ್ರಮ ಅವತಾರನ ಎತ್ತಾನೆ. ಯಾಕಂದ್ರೆ ಬಲಿಚಕ್ರವರ್ತಿ ರಾಜ ಭೂಲೋಕದಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇರ್ತಾನೆ. 101 ಯಜ್ಞ ಯಾಗಾದಿಗಳು ಸಂಪೂರ್ಣ ಒಂದರಲ್ಲಿ ಅವ ಇಂದ್ರ ಪದವಿಯನ್ನ ಪಡಿತಾ ಇರ್ತಾನೆ. ಅಂದ್ರೆ ದೇವಾನು ದೇವತೆಗಳಿಗೆ ಅಧಿಪತಿ ಆಗುವಂತ ಒಂದು ಸ್ಥಾನ ಆತನಿಗೆ ಬರ್ತಾ ಇರುತ್ತೆ. ಬಟ್ ಕೇವಲ ಎರಡೇ ಎರಡು ಯಜ್ಞಗಳು ಬಾಕಿ ಇರುವಾಗ ಆ ದೇವಾನು ದೇವತೆಗಳು ವಿಷ್ಣುವಲ್ಲಿ ಮೊರಕ್ತಾರೆ.
ಹಾಂ.
ಆ ಬಲಿಚಕ್ರವರ್ತಿ ರಾಜ ನೀನು ಭೂಲೋಕದಲ್ಲಿ ಸಂಹಾರ ಮಾಡ್ಬೇಕು ಅಂತ ವಿಷ್ಣುವಲ್ಲಿ ಮೊರೆ ಹೋದಾಗ ವಿಷ್ಣು ವಾಮನ ಅವತರಣ ಎತ್ತ ಒಂದು ದಾನವನ್ನು ಕೇಳಲು ಭೂಲೋಕಕ್ಕೆ ಆ ಬಲಿಚಕ್ರವರ್ತಿ ರಾಜನ ಹತ್ತಿರ ಬರ್ತಾನೆ. ಬಟ್ ಆ ಬಲಿಚಕ್ರವರ್ತಿ ರಾಜನ ಹತ್ತಿರ ಬಂದು ದಾನವನ್ನು ಕೇಳ್ತಾನೆ. ಅವಾಗ ಆ ಬಲಿಚಕ್ರವರ್ತಿ ಕೂಡ ಆತನಿಗೆ ದಾನವನ್ನು ಕೊಡಲು ಒಪ್ಪಿಕೊಂಡು ಅಲ್ಲಿ ಬರ್ಮಾಡ್ಕೊಂಡ್ಬಿಡ್ತಾನೆ. ಸರಿಯಾಗ ನೀ ಏನು ದಾನ ಬೇಕು ಕೇಳಂತ ಹೇಳಿದಾಗ ವಿಷ್ಣು ಕೇವಲ ನನಗೆ 3 ಪಾದಗಳನ್ನು ಇಡುವಷ್ಟು ಮಾತ್ರ ನನಗೆ ಜಾಗವನ್ನು ಕೊಡು. ಸರಿಯಾಗ ನೀ ಎಲ್ಲಿ ಕೇಳ್ತಿ ಅಂದಾಗ ವಿಷ್ಣು ಮೊದಲೇ ಪಾದವನ್ನು ಭೂಮಿಯನ್ನು ಕೇಳ್ತಾನೆ. ಇಲ್ಲಿ ವಿಷ್ಣು ಮೊದಲೇ ಪಾದ ಭೂಮಿ ಮೇಲೆ ಇಟ್ಟಾಗ ಈ ಭೂಮಂಡಲ ಸಂಪೂರ್ಣ ಆವರಿಸ್ಕೊಂಡ್ಬಿಡ್ತದೆ. ಎರಡನೇ ಪಾದ ಕೂಡ ಎಲ್ಲಿ ಕೇಳ್ತಿ ಅಂದಾಗ ವಿಷ್ಣು ಆಕಾಶವನ್ನು ಕೇಳ್ತಾನೆ. ಇಲ್ಲಿ ವಿಷ್ಣು ಎರಡನೇ ಪಾದ ಆಕಾಶಕ್ಕಿಟ್ಟಾಗ ಆಕಾಶ ಕೂಡ ಸಂಪೂರ್ಣ ಆವರಿಸ್ಕೊಂಡ್ಬಿಡ್ತದೆ. ಹಾಗಾದ್ರೆ ಭೂಮಿ ಮತ್ತು ಆಕಾಶ ಸಂಪೂರ್ಣ ಆವರಿಸಿಕೊಂಡಾಗ ನನಗೆ ಮೂರನೇ ಪಾದ ಇಡ್ಲಿಕ್ಕೆ ಜಾಗ ಎಲ್ಲಿದೆ ಅಂತ ಒಂದು ಬಲಿಚಕ್ರವರ್ತಿ ರಾಜನೇ ವಿಷ್ಣು ಕೇಳ್ತಾನೆ. ಅವಾಗ ಬಲಿಚಕ್ರವರ್ತಿ ಕೂಡ ಹೇಳ್ತಾನೆ, ನಿನಗೆ ಇಡ್ಲಿಕ್ಕೆ ಎಲ್ಲಿ ಜಾಗ ಮೇಲೆ ನನ್ನ ತಲೆ ಇದೆ, ನನ್ನ ತಲೆ ಮೇಲೆ ಇಟ್ಬಿಡ ಅಂತ ಹೇಳ್ತಾನೆ. ಅಲ್ಲಿ ಮೂರನೇ ಪಾದ ಬಲಿಚಕ್ರವರ್ತಿ ರಾಜನ ತಲೆ ಮೇಲೆ ಇಟ್ಟು ಆತನ ಪಾತಾಳಕ್ಕೆ ಒತ್ತಿ ಬಿಡ್ತಾನೆ. ಬಟ್ ಆ ಪಾತಾಳಕ್ಕೆ ಒತ್ತುಕಿನ ಪೂರ್ವದಲ್ಲಿ ಆ ಬಲಿಚಕ್ರವರ್ತಿ ರಾಜನಿಗೆ ವಿಷ್ಣು ಒಂದು ವರ ಕೊಡ್ತಾನೆ. ಎಲ್ಲ ಜನರು ನಿನ್ನ ನೆನಪಿಗಾಗಿ ವರ್ಷದಲ್ಲಿ ಒಂದು ದಿನ ಹಬ್ಬ ಆಚರಿಸಲಿ.
ಹಾಂ ರೀ.
ಎಸ್, ಇವತ್ತಿಗೂ ಕೂಡ ನಾವು ಕರ್ನಾಟಕದಲ್ಲಿ ಒಂದು ಹಬ್ಬ ಆಚರಿಸ್ತೀವಿ, ಬಲಿಪಾಡ್ಯಮಿ ಅಥವಾ ಬಲಿಪಾಡ್ಯ ಹಬ್ಬ, ಬಲಿಗೋಸ್ಕರ ಆಚರಿಸ್ತಕ್ಕಂಥ ಹಬ್ಬ ಅದು.
ಹಾಂ ಹಾಂ, ಬಲ್ಲಿಪಾಡ್ಯಮಿ. ಹೌದು ಸರ್.
ಅದು ಬಲಿಪಾಡ್ಯಮಿ ಹಬ್ಬ ಪ್ರತಿಯೊಂದು ರಾಜ್ಯದಲ್ಲಿ. ಉದಾಹರಣೆಗೆ ಕೇರಳದಲ್ಲಿ ಓಣಂ ಅಂತ ಕರೀತಾರೆ.
ಅಂದ್ರೆ ಒಂದೊಂದು ರಾಜ್ಯದಲ್ಲಿ ಒಂದು ಹೆಸರಿನಿಂದ ವರ್ಷದಲ್ಲಿ ಒಂದು ದಿನ ಹಬ್ಬ ಆಚರಿಸತಕ್ಕಂಥದ್ದು ಬಲಿಗೋಸ್ಕರ. ನಮ್ಮ ಕರ್ನಾಟಕದಲ್ಲಿ ದೀಪಾವಳಿ ಬಲಿಪಾಡ್ಯಮಿ ಹಬ್ಬ ಇದೇ ಬಲಿಗೋಸ್ಕರ ಆಚರಿಸ್ತಕ್ಕಂಥ ಹಬ್ಬ ಅದು. ಹಾಗೆ ಬಲಿಚಕ್ರವರ್ತಿ ರಾಜನ ಹೆಂಡತಿ ವಿಂಧ್ಯಾವಳಿ, ಆ ರಾಕ್ಷಸರ ಗುರು ಅಥವಾ ಬಲಿಚಕ್ರವರ್ತಿ ರಾಜನ ಗುರು ಶುಕ್ರಾಚಾರ್ಯರು, ಹಾಗೆ ಬಲಿಚಕ್ರವರ್ತಿ ರಾಜನ ಮಗ ನಮೂಚಿ ಅಂತ ಹೇಳಿ, ನನ್ನ ತಂದೆಯನ್ನ ಕೊಲ್ಬೇಡ ಅಂತ ಇಲ್ಲಿ ಕಾಲ್ಜಿಗಿ ಕೇಳ್ತಕ್ಕಂಥವನು ಅವನ ಮಗ ನಮೂಚಿ. ಇದು ವಿಷ್ಣುನ ಐದನೇ ಅವತಾರ ವಾಮನ ಮತ್ತು ತ್ರಿವಿಕ್ರಮ ಅವತಾರ ಕೂಡ ಅದು. ಇವೆಲ್ಲ ಸ್ಟೆಪ್ಸ್ ಏನು ಕಾಣುತ್ತಲ್ಲ, ಗೇಟ್ ಎಲ್ಲ ಕಾಣುತ್ತಲ್ಲ, ಇದು ಬೆಟ್ಟದ ಮೇಲೆ ಹೋಗಲಿಕ್ಕೆ ದಾರಿ ಇದು.
ಹಾಂ ಸರ್.
ಅಂದರೆ ಬೆಟ್ಟದ ಮೇಲೆ ಕೋಟೆಗಳಿದೆ, ಫೋರ್ಟ್ ವಾಲ್ ಇದೆ, ಒಂದು ಕೆನಾನ್ ಇದೆ.
ಹಾಂ ಸರ್.
ಆ ಫೋರ್ಟ್ ವಾಲ್ ಮತ್ತು ಕೆನಾನನ್ನು ಅಥವಾ ಆ ಮೇಲೆ ಇರ್ತಕ್ಕಂಥ ಕೋಟೆ ಗೋಡೆ ಫಿರಂಗಿ ಅಥವಾ ತೋಪನ್ನು ನೋಡ್ಲಿಕ್ಕೆ ಹೋಗ್ತಕ್ಕಂಥ ದಾರಿ ಇದು. ಬಟ್ ಒಂದು ಸರ್ಕಾರದವರು ಈಗ ಸಂಪೂರ್ಣ ಕ್ಲೋಸ್ ಮಾಡಿದ್ದಾರೆ ಇಲ್ಲಿ. ಯಾಕಂದರೆ ಎಲ್ಲ ಮೇಲ್ಗಡೆ ಹತ್ತಲಿಕ್ಕೆ ಹತ್ತೋದು, ಮೇಲ್ಗಡೆಯಿಂದ ಬಿದ್ದು ಸೂಸೈಡ್ ಮಾಡ್ಕೊಳ್ಳೋದು, ಆಮೇಲೆ ಹತ್ತಲಿಕ್ಕೆ ಆಗಲ್ಲ.
ಈಗ ಹಾಂ ಹಾಂ ಸರ್, ಹೌದು
ಸ್ಟೆಪ್ಸ್ ಎಲ್ಲ ದೊಡ್ಡದು, ಒಂದೊಂದು ಸ್ಟೆಪ್ ನೋಡ್ತಾ ಹೋಗಿ, ಒಂದು ಸ್ಟೆಪ್ ದೊಡ್ಡದು, ಇನ್ನೊಂದು ಸ್ಟೆಪ್ ದೊಡ್ಡದು, ಇನ್ನೊಂದು ಸ್ಟೆಪ್ ದೊಡ್ಡದು.
ಹೌದು ಹೌದು. ಹಾಂ ರೀ.
ಅಲ್ಲಿ ಹತ್ತಲಿಕ್ಕೂ ಕೂಡ ಆಗೋದಿಲ್ಲ, ಹತ್ತಕ್ಕೆ ಹೋಗೋದು, ಕೆಳಗಡೆ ಬೀಳೋದು, ಇವೆಲ್ಲ ಮೇಲ್ಗಡೆ ಇಲ್ಲಿಗಲ್ಲಿ ಆ್ಯಕ್ಟಿವಿಟೀಸು. ಅಲ್ಲಿ ಮೇಲ್ಗಡೆ ಏನಿಲ್ಲ, ಬಟ್ ಒಂದು ಕೋಟೆ ಗೋಡಿದೆ, ಒಂದು ಫಿರಂಗಿ ಅಥವಾ ತೋಪಿದೆ.
ಏನು ನಾವು ಹೋಗ್ಬೇಕಂದ್ರೆ ಪರ್ಮಿಷನ್ ತೊಗೋಬೇಕೇನು ಸರ್?
ಎಸ್, ಪರ್ಮಿಷನ್ ಆ ಧಾರವಾಡ ಸರ್ಕಲಿಂದ, ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ ಒಂದು ಪರ್ಮಿಷನ್ ತೊಗೋಬೇಕು.
ಧಾರವಾಡ ಸರ್. ಹಾಂ
ಆ ಪರ್ಮಿಷನ್ ತೊಗೊಂಡ್ರೆ ಮಾತ್ರ ಈ ಗೇಟ್ ಓಪನ್ ಮಾಡ್ತಾರೆ. ಆ ಪರ್ಮಿಷನ್ ತೊಗೊಂಡ್ರೆ ಗೇಟ್ ಯಾವಾಗೂ ಕೂಡ ಕ್ಲೋಸ್ ಆಗಿರುತ್ತೆ. ಇದು ಬೆಟ್ಟದ ಮೇಲೆ ಹತ್ತಲಿಕ್ಕೆ ದಾರಿ. ಬೆಟ್ಟದ ಮೇಲೆ ಕೋಟೆ ಗೋಡೆ ಫಿರಂಗಿ ಅಥವಾ ತೋಪಿದೆ. ಕೆಳಗಡೆ ಪಾರ್ಕಿಂಗ್ ಏರಿಯಾದಲ್ಲಿ ನಿಂತ್ಕೊಂಡು ನಾವು ಮೇಲ್ಗಡೆ ನೋಡಿದ್ರೆ ಆ ಕೋಟೆ ಗೋಡೆ ಆ ಫಿರಂಗಿ ಅಥವಾ ತೋಪು ನಮಗೆ ಕಾಣುತ್ತೆ.
ಹಾಂ ಹಾಂ.
ಅಲ್ಲಿವರೆಗೆ ನಾವು ಮೊದಲು ಬರ್ಬೋದಾಗಿತ್ತು, ಅದನ್ನು ನೋಡ್ಲಿಕ್ಕೆ ಹೋಗ್ತಕ್ಕಂಥ ದಾರಿ ಇದು. ಇದನ್ನು ಕಂಪ್ಲೀಟ್ ಕ್ಲೋಸ್ ಮಾಡಿದ್ದಾರೆ,
ಈ ಸದ್ಯ ಆ ದಾರಿ ಬಂದಾಯ್ತು.
ಬಂದಾಗಿದೆ. ಯಾಕಂದರೆ ಎಲ್ಲ ಲೋಕಲ್ ಜನ ಎಲ್ಲ ಇಲ್ಲಿಗಲ್ಲಿ ಆ್ಯಕ್ಟಿವಿಟೀಸು, ಆಮೇಲೆ ಮೇಲೆ ಹತ್ತಕ್ಕೆ ಹೋಗೋದು, ಕೆಳಗಡೆ ಬೀಳೋದು, ಮೇಲಿಂದ ಬಿದ್ದು ಸೂಸೈಡ್, ಸುಮಾರು ಇಬ್ಬರು ಕೂಡ ಮೇಲಿಂದ ಬಿದ್ದು ಸೂಸೈಡು ಕೂಡ ಮಾಡ್ಕೊಂಡ್ರಿ.
ಸರಿ. ಹೌದು ಸರ್, ಅದು ಇತ್ತೀಚೆಗೆ ಅವೆಲ್ಲ ಜಾಸ್ತಿ ಆಗ್ಬಿಟ್ಟಾವೆ. ಯಪ್ಪ.
ಆ ಕಾರಣಕ್ಕೋಸ್ಕರ ಇದನ್ನ ಈ ಗೇಟ್ ಹಾಕಿ ಕ್ಲೋಸ್ ಮಾಡಿಬಿಟ್ರು.
ಹಾಂ ಸರ್.
ಮೂರನೇ ಗುಹಾಂತರ ದೇವಾಲಯ. ಬಟ್ ಈ ನಾಲ್ಕು ಗುಹಾಂತರ ದೇವಾಲಯ ನಾವು ಯಾವುದೇ ಒಂದು ಸ್ಮಾರಕಗಳಲ್ಲಿ ಅಥವಾ ಮಾನ್ಯುಮೆಂಟದಲ್ಲಿ ಹೋದಾಗ ಯಾರು ಯಾವಾಗ ಯಾವ ಕಾರಣಕ್ಕೋಸ್ಕರ ಎಷ್ಟು ಕಾಲಾವಧಿಯಲ್ಲಿ ಆ ದೇವಾಲಯದ ಬಗ್ಗೆ ಅಧಿಕೃತವಾಗಿ ಹೇಳ್ತಕ್ಕಂಥ ದಾಖಲೆ ಏನಾದರೂ ಇದ್ದರೆ ನಮಗದು ಶಿಲಾಶಾಸನ.
ಶಿಲಾಶಾಸನಗಳು.
ಆ ಶಿಲಾಶಾಸನ ನಮ್ಗೆ ಅಧಿಕೃತ ದಾಖಲೆ, ಯಾರು ಯಾವಾಗ ಯಾವ ಕಾರಣಕ್ಕೋಸ್ಕರ ಎಷ್ಟು ಕಾಲಾವಧಿಯಲ್ಲಿ ನಾವು ಅಧಿಕೃತವಾಗಿ ಹೇಳ್ಬೋದು. ಆ ಶಾಸನ ಇರದಿದ್ರೆ ಯಾರು ಯಾವಾಗ ಅಂತ ನಮ್ಗೆ ಅಧಿಕೃತವಾಗಿ ಗೊತ್ತಾಗಲ್ಲ. ಬಟ್ ಈ ನಾಲ್ಕು ದೇವಾಲಯಗಳಲ್ಲಿ ಅಧಿಕೃತವಾಗಿ ಹೇಳ್ತಕ್ಕಂಥ ದಾಖಲೆ ಶಿಲಾಶಾಸನ ಬರ್ತಕ್ಕಂಥದ್ದು ಈ ದೇವಾಲಯಕ್ಕೆ ಮಾತ್ರ. ಈ ಮೂರನೇ ದೇವಾಲಯನ ಯಾವ ರಾಜ ನಿರ್ಮಾಣ ಮಾಡಿದ, ಎಷ್ಟು ಕಾಲಾವಧಿಯಲ್ಲಿ ಪೂರ್ಣಗೊಳಿಸಿದ, ಯಾವ ಕಾರಣಕ್ಕೋಸ್ಕರ ಈ ದೇವಾಲಯನ ನಿರ್ಮಾಣ ಮಾಡಿದ, ಇದು ಅಧಿಕೃತವಾಗಿರ್ತಕ್ಕಂಥ ದಾಖಲೆ.
ಹಾಂ
ಇಲ್ಲಿ ಮಂಗಳೇಶ ಒಂದನೇ ಪುಲಕೇಶಿಗೆ ಇಬ್ಬರು ಮಕ್ಕಳು, ಕೀರ್ತಿವರ್ಮ ಮತ್ತು ಮಂಗಳೇಶ. ಮಂಗಳೇಶ ಇಲ್ಲೊಂದು ಶಾಸನ ಕೂಡ ಬರ್ತಾನ. ಇದು ಮಂಗಳೇಶನ ಶಿಲಾಶಾಸನ, ಲಿಪಿ ಹಳೆಗನ್ನಡ, ಭಾಷೆ ಸಂಸ್ಕೃತ ಕೂಡ ಇದೆ.
ಹಾಂ ಇಲ್ಲಿ
ಅಂದ್ರೆ ಮಂಗಳೇಶ ಇದು ಕೂಡ ಮೂರನೇ ಗ್ವಾಂತರ ದೇವಾಲಯ, ಮಹಾವಿಷ್ಣು ಗ್ವಾಂತರ ದೇವಾಲಯ.
ಮಹಾವಿಷ್ಣು.
ಒಂದು ಶಿವ, 2 3 ವಿಷ್ಣು, ಅದು 4 ಜೈನ್. ಅದರಲ್ಲೇ ಮೂರನೇ ದೇವಾಲಯ ಮಹಾವಿಷ್ಣು ಗ್ವಾಂತರ ದೇವಾಲಯ. ಬಟ್ ಈ ದೇವಾಲಯದಲ್ಲಿ ಅಧಿಕೃತವಾಗಿ ಇರ್ತಕ್ಕಂಥ ದಾಖಲೆ ಸಿಗ್ತಕ್ಕಂಥದ್ದು ಮಂಗಳೇಶದ ಒಂದು ಶಾಸನ ಬರ್ಸೋಣ. ಮಂಗಳೇಶ ಕ್ರಿಸ್ತಿ ಶಕ 566ರಲ್ಲಿ 566ರಲ್ಲಿ ಮಂಗಳೇಶ ಈ ದೇವಾಲಯನ ಕೊರೆದು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಕ್ರಿಸ್ತಿ ಶಕ 578ರಲ್ಲಿ ಈ ದೇವಾಲಯನ ಪೂರ್ಣಗೊಳಿಸಿ ನನ್ನ ಅಣ್ಣನ ಒಂದು 12ನೇ ವರ್ಷದ ಆಳ್ವಿಕೆ ಸಂದರ್ಭದಲ್ಲಿ 578 ಆತನ ಒಂದು ಪಟ್ಟಾಭಿಷೇಕ ದಿನದಂದು ಈ ಬೃಹತ್ತಾಕಾರದ ಒಂದು ಕಲ್ಮಣೆಯನ್ನು ನಾನು ಕೊರಿಸಿ ನನ್ನ ಅಣ್ಣನಿಗೆ ನಾನು ಕಾಣಿಕೆಯಾಗಿ ನೀಡಿದೆ ಅಂತ ಒಂದು ಶಾಸನ ಮುಖಾಂತರ ಹೇಳ್ತಾನೆ.
ಹಾಂ ಸರ್. ಹಾಂ
ಅಂದ್ರೆ ಮಂಗಳೇಶ 566ರಿಂದ 578 12 ವರ್ಷಗಳ ಕಾಲಾವಧಿಯಲ್ಲಿ ಈ ದೇವಾಲಯನ ಪೂರ್ಣಗೊಳಿಸಿ ತನ್ನ ಅಣ್ಣ ಕೀರ್ತಿವರ್ಮನಿಗೆ ಇದನ್ನ ಕಾಣಿಕೆಯಾಗಿ ನೀಡಿದ ಅಂತ ನಾವು ಅಧಿಕೃತವಾಗಿ ಹೇಳ್ತೀವಿ. ಇದು ಮಂಗಳೇಶನ ಶಿಲಾಶಾಸನ, ಲಿಪಿ ಹಳೆಗನ್ನಡ, ಭಾಷೆ ಸಂಸ್ಕೃತ ಕೂಡ ಇದೆ. ಇವತ್ತಿನ ದಿವಸ ನಾವು ಮಾಡ್ತಕ್ಕಂಥ ಉಡುಗೆ ತೊಡುಗೆ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ಕಸೂತಿ ಅನ್ನೋದು ಇರ್ಬೋದು, ಆಭರಣಗಳು ಇರ್ಬೋದು, ಅಥವಾ 3/4 ಪ್ಯಾಂಟ್ ಅಂತೀವಿ, ವೆನಟಿ ಬ್ಯಾಗ್ ಹೇಳ್ತೀವಿ. ಪ್ರತಿ ಯಾವುದೂ ಕೂಡ ಇವತ್ತು ನಾವು ಮಾಡ್ತಕ್ಕಂಥ ಫ್ಯಾಷನ್ನು ಕೂಡ ಯಾವುದೋ ಒಂದು ಹೊಸದಲ್ಲ, ಪ್ರತಿಯೊಂದು ಹಿಂದಕ್ಕೂ ಕೂಡ ಇತ್ತು. ದೇವಾನುದೇವತೆಗಳು ಮಾಡಿ ತೋರ್ಸಕ್ಕಂಥದ್ದನ್ನು ನಾವು ಮುಂದುವರ್ಸ್ಕೊಂಡ್ ಬರ್ತಾ ಇದ್ವಿ. ಅದರಲ್ಲಿ ಒಂದು ಉದಾಹರಣೆಗಾದ್ರೆ ಇವತ್ತು ಮಹಿಳೆ ಕೂಡ ಏನಾದರೂ ನಾವು ಡ್ರಿಂಕ್ ಮಾಡಿದರೆ, ಮಹಿಳೆ ಕೂಡ ಒಂದು ಸೋಮರಸ ಕುಡಿದ್ರು ಕೂಡ ನಾವು ಆಶ್ಚರ್ಯ ಪಡ್ತೀವಿ. ಅಲ್ಲಿ ಶಿಲಾಬಾಲಿಕೆ ಕೂಡ ಸಂಪೂರ್ಣ ಸೋಮರಸ ಕೂಡ ನಿಶೆ ಆಗಿದ್ರೆ ಕೂಡ ಇಲ್ಲಿ ಅವಳ ಆಸರೆಗೆ ಕೂಡ ಅವನು ನಿಂತಿದ್ದಾನೆ. ಅವಳ ಸ್ಟೇಜ್ ಯಾವ ರೀತಿ ಇದೆ ಅಂದರೆ ಓಮ್ಟಿ ಮಾಡ್ಕೊಳ್ತಕ್ಕಂಥ ಸ್ಟೇಜ್ ಅಲ್ಲಿದೆ. ಜಸ್ಟ್ ಅವ್ರು ಓಮ್ಟಿ ಮಾಡ್ಕೊಳ್ತಕ್ಕಂಥದ್ದನ್ನ ಅವಳದು ಕಾಲು ಹೊಳ್ಳಿದಲ್ಲ, ಆದರೆ ಮುಂದ್ಗಡೆ ನಾಯಿ ನೆಕ್ಕೋದನ್ನ ಶಿಲ್ಪಿ ಅಲ್ಲಿ ಕೆತ್ತನೆ ಮಾಡಿದ್ದಾನೆ ಇಲ್ಲಿ. ಅಂದ್ರೆ ಇವತ್ತಿನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತಿನ ದಿವಸ ಮಹಿಳೆ ಕೂಡ ಒಂದು ಸೋಮರಸ ಕುಡಿದು ಹೊಸದಲ್ಲ.
ಹಾಂ ಸರ್.
ಇವತ್ತು ನಾವು ಮಹಿಳೆ ಕೂಡ ಕುಡಿದ್ರೆ ನಾವು ಕೂಡ ಆಶ್ಚರ್ಯ ಪಡ್ತೀವಿ, ಅದು ಕೂಡ ಒಂದು ಹೊಸದಲ್ಲ. ಅಂದ್ರೆ ಯಾಕೆ ಪ್ರತಿಯೊಂದು vanity bag, 3/4 pant, embroidery ಅಥವಾ ಕಸೂತಿ ಅಂತ ಹೇಳ್ತೀವಿ, ಅಥವಾ ಆಭರಣಗಳಂತ ಹೇಳ್ತೀವಿ, ಮಿಡಿ ಅಂತ ಕರಿತೀವಿ, ವೆನಿಟಿ ಬ್ಯಾಗ್ ಯಾವು ಕೂಡ ಒಂದು ಹೊಸದಲ್ಲ. ಪ್ರತಿಯೊಂದನ್ನು ಕೂಡ ನಾವು ಇವತ್ತು ಪಟ್ಟದಕಲ್ಲಲ್ಲಿ ಕೂಡ ನಾವು ಹೋದಾಗ ವಿರೂಪಾಕ್ಷ ದೇವಾಲಯದಲ್ಲಿ ಒಂದು ಫ್ಯಾಷನ್ ಕಂಬ ಅಂತ ಇದೆ. ಅದರಲ್ಲಿ ಎಲ್ಲ ವೆನಿಟಿ ಬ್ಯಾಗ್ ಫ್ಯಾಷನ್ ಕಂಬದಲ್ಲಿ ಚಾಲುಕ್ಯರು ಎಲ್ಲ ಅದು ಫ್ಯಾಷನ್ ಕಂಬ ಅಂತ ಕರಿತೀವಿ.
ಫ್ಯಾಷನ್.
ಅದರಲ್ಲಿ ಎಲ್ಲ ಕೂಡ ಒಂದು vanity bag, 3/4 pant, embroidery, midi ಅವನ್ನೆಲ್ಲ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ನಾವು ಪಟ್ಟದಕಲ್ಲಲ್ಲಿ ಕೂಡ ನೋಡ್ತೀವಿ.
ಹಾಂ
ಅಂದ್ರೆ ಇವತ್ತಿನ ದಿವಸ ನಾವು ಮಾಡ್ತಕ್ಕಂಥದ್ದು ಫ್ಯಾಷನ್ನು ಕೂಡ ಯಾವುದೂ ಕೂಡ ಒಂದು ಹೊಸದಲ್ಲ, ಹಾಗೂ ಕೂಡ ಇತ್ತು. ದೇವಾನುದೇವತೆಗೂ ಕೂಡ ಒಂದು ಫ್ಯಾಷನ್ ಕೂಡ ಇತ್ತು. ಅದನ್ನ ನಾವು ಇವತ್ತು ನಾವು ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ. ಓಲ್ಡ್ is gold ಅಂತ ಹೇಳ್ತೀವಿ, ಅದನ್ನ ನಾವು ಮುಂದುವರ್ಸ್ಕೊಂಡ್ ಬರ್ತಾ ಇದ್ವಿ.
ಹಾಂ ಸರ್. ಎಲ್ಲ ಹಳೆ ಫ್ಯಾಷನ್ ಮತ್ತೆ ಹೊಸದಾಗಿ ರಿಪೀಟ್ ಆಗು.
ಎಸ್, ಅದನ್ನ ಇವತ್ತು ನಾವು ಮಾಡ್ತಕ್ಕಂಥದ್ದು ಯಾವುದು ಹೊಸದಲ್ಲ.
ಹಾಂ ಸರ್.
ಇವತ್ತು ಫ್ಯಾಷನ್ ಹೊಸದಲ್ಲ, ಅದಕ್ಕೂ ಹಿಂದಕ್ಕೂ ಕೂಡ ಇತ್ತು.
ಹೌದು
ದೇವಾನುದೇವತೆಗೂ ಕೂಡ ಫ್ಯಾಷನ್ದಲ್ಲಿ ಇದ್ರು, ಅವರು ಕೂಡ ಆಭರಣ ಪ್ರಿಯಗಳಾಗಿದ್ರು, ಅವರು ಕೂಡ ಒಂದು ಫ್ಯಾಷನ್ದಲ್ಲಿ ಕೂಡ ಭಾಗಿಯಾಗಿದ್ರು.
ಹೌದು
ಅವತ್ತು ಕೂಡ ಮಾಡ್ತಕ್ಕಂಥದ್ದನ್ನು ಇವತ್ತು ನಾವು ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ. ಇವತ್ತು ನಾವು ಮಾಡ್ತಕ್ಕಂಥದ್ದು ಪ್ರತಿಯೊಂದು ಕೂಡ ಯಾವುದೋ ಒಂದು ಹೊಸದಲ್ಲ. ಹೇರ್ ಸ್ಟೈಲ್ ಕೂಡ ಇರ್ಬೋದು. ಇವತ್ತು ಉಪೇಂದ್ರನ ಹೇರ್ ಸ್ಟೈಲ್ ಅಂತ ಹೇಳ್ತೀವಿ, ಅದನ್ನ ಪಟ್ಟದಕಲ್ಲಲ್ಲಿ ನೋಡ್ತೀವಿ. ಪ್ರತಿಯೊಂದು ಹೇರ್ ಸ್ಟೈಲ್ ಇರ್ತಕ್ಕಂಥ ಒಂದು ಇನ್ನು ಶಿಲ್ಪಕಲೆಯನ್ನು ಕೂಡ ನಾವು ಪಟ್ಟದಕಲ್ಲಲ್ಲಿ ನೋಡ್ತೀವಿ. ಅಂದರೆ ಯಾವುದೂ ಕೂಡ ಪ್ರತಿಯೊಂದು ಯಾಕೆ ಹೇಳ್ತೇವೆ ಅಂದರೆ ಪ್ರತಿಯೊಂದು ನಾವು ಮಾಡ್ತಕ್ಕಂಥದ್ದು ಹೊಸದಲ್ಲ, ಎಲ್ಲ ದೇವಾನು ಜೊತೆ ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ. ಇಲ್ಲೊಂದು ಎಷ್ಟು ತಿಕ್ಕ ಪಾರ್ಟ್ ಅಂತ ಹೇಳ್ತೀವಿ. ಯಾವ ರೀತಿ ಆರ್ಟ್ ಇದೆ ಅಂದರೆ ಇಲ್ಲೊಂದು ಮಗು ಕಾಣುತ್ತಲ್ಲ, ಇಲ್ಲೊಂದು ಮಗು ಇದೆ.
ಹಾಂ ಸರ್. ಹಾಂ ಹೌದು
ಇವತ್ತು ಎವಲ್ಯೂಷನ್ ಅಂತ ಹೇಳ್ತೀವಿ ನಾವು, ಮಂಗನಿಂದ ಮಾನವ ಅನ್ನೋದನ್ನ ಹೇಳ್ತೀವಿ.
ಹೌದು.
ಆದರೆ ಶಿಲ್ಪಿ 6ನೇ ಶತಮಾನದಲ್ಲಿ ಈ ಒಂದು ಮೂರ್ತಿ ಮುಖಾಂತರ ತೋರಿಸಿದಾನೆ. ಹೆಂಗಂದ್ರೆ ಇಲ್ಲಿ ಎದುರುಗಡೆ ನಾವು ಕ್ಲಿಯರ್ ಆಗಿ ಮಗುನ ನೋಡ್ತೀವಿ. ಜಸ್ಟ್ ಈ ಕಡೆ ಬನ್ನಿ, ಜಸ್ಟ್ ಈ ಕಂಬದಲ್ಲಿ ನಿಂತ್ಕೊಂಡು ಈ ರೀತಿ ನಿಂತ್ಕೊಂಡು ಆ ಮಗುವಿನ ಮುಖ ಅಬ್ಸರ್ವ್ ಮಾಡಿ. ಮೇಲ್ಗಡೆ ಬನ್ನಿ, ಇದು ನೋಡಿ ಹಂಗೆ ಕಾಣುತ್ತೆ ನಿಮ್ಮದು,
ಹಾಂ ಸರ್. ಇದು ಯಾವುದೋ ಒಂದು ಪ್ರಾಣಿ ಥರ ಕಾಣ.
ಕೋತಿ ಅಥವಾ ಮಂಗನ ಥರ ಕಾಣುತ್ತೆ, ಸರಿನಾ?
ಹೌದು ಸರ್, ಪ್ರಾಣಿ ಥರ. ಹಾಂ ರೀ.
ಆ ಮಗುವಿನ ಮೇಲ್ಗಡೆ ಕೋತಿ, ಎರಡು ಕೋತಿಗಳನ್ನ ಕೆತ್ತನೆ ಮಾಡಿದ್ದಾನೆ, ಕಾಣ್ತಾವಲ್ಲಿ?
ಹಾಂ ರೀ.
ಒಂದು ಕೋತಿ ಮೇಲೆ ಇನ್ನೊಂದು ಕೋತಿ.
ಹೌದು ಸರ್. ಹಾಂ, ಅಲ್ಲಿ ಅದಾವ ರೀ.
ಹಾ, ನೀವು ಮುಂದ್ಗಡೆ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಮಗುನ ನೋಡಿದ್ರಿ.
ಹಾಂ ರೀ.
ಇಲ್ಲಿ ಅದು ಕೋತಿ ಅಥವಾ ಮಂಗನ ಥರ.
ಹೌದು ಸರ್.
ಅಂದ್ರೆ ಶಿಲ್ಪಿ 6ನೇ ಶತಮಾನದಲ್ಲಿ ಮಂಗನಿಂದ ಮಾನವ ಅಂತ ಇಲ್ಲಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದಾನೆ, ಎವಲ್ಯೂಷನ್ ಅಂತ ಹೇಳ್ತೀವಿ. 6ನೇ ಶತಮಾನದಲ್ಲಿ ಮಂಗನಿಂದ ಮಾನವ ಅಂತ ಚಾಲುಕ್ಯ ಶಿಲ್ಪಿ ತೋರಿಸಿದ್ದಾನೆ.
ಹೌದು ಸರ್.
ಹಾಗೆ ಇಲ್ಲಿ ಮೇಲ್ಗಡೆ ಶಿವ ಮತ್ತು ಪಾರ್ವತಿ ಅವರ ವಾಹನ ನಂದಿ ಮೇಲ್ಗಡೆ ಕುಳಿತಿರ್ತಕ್ಕಂಥದ್ದು. ಇವೆಲ್ಲ ಕುಬ್ಜಗಣಗಳು. ಈ ಕಡೆ ಗಣೇಶ ಕೂಡ ಇದ್ದಾನೆ. ಅಲ್ಲಿ ನಾವು ಒಂದನೇದರಲ್ಲಿ ಒಂದನೇ ಚತ್ನಲ್ಲಿ ಕುಬೇರನ ನೋಡಿದ್ವಿ.
ಹಾಂ ರೀ, ಗಣೇಶ್.
ಇಲ್ಲಿ ಇಂದ್ರಮಾನ ಐರಾವತದ ಮೇಲೆ ಕುಂತಿದ್ದು. ಇಲ್ಲಿ ಶಿವ ಮತ್ತು ಪಾರ್ವತಿ ಅವರ ವಾಹನ ನಂದಿ ಮೇಲ್ಗಡೆ ಕೂತಿರ್ತಕ್ಕಂಥದ್ದು. ಸೆಂಟ್ರವನ್ನು ವಿಷ್ಣು, ಇಲ್ಲಿ ಮೇಲ್ಗಡೆ ಸೆಂಟ್ರವನ್ನು ವಿಷ್ಣು ಕೂಡ ಇದ್ದಾನೆ. ಇಲ್ಲಿ ವಿಷ್ಣು ಕೂಡ ನಾವು ನೋಡಿದ್ರೆ ಇಲ್ಲಿ ಬ್ರಹ್ಮ ಇದ್ದಾನೆ. ಬ್ರಹ್ಮನ ನಾವು ಗುರುತಿಸ್ಬೇಕಾದ್ರೆ ಚತುರ್ಮುಖ ಬ್ರಹ್ಮ, ಬ್ರಹ್ಮಗೆ ನಾಲ್ಕು ಮುಖ, ಬ್ರಹ್ಮನ ಮೂರು ಮುಖಗಳನ್ನ ಕ್ಲಿಯರ್ ಆಗಿ ನೋಡ್ತೀವಿ. ಬ್ರಹ್ಮನ ವಾಹನ ಹಂಸದ ಮೇಲೆ ಕುಂತಿದ್ದಾನೆ. ಬ್ರಹ್ಮನ ವಾಹನ ಹಂಸ ಪಕ್ಷಿ, ಆ ಹಂಸದ ಮೇಲೆ ಬ್ರಹ್ಮ ಕುಂತಿದ್ದಾನೆ. ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೇಲ್ಗಡೆ ಕೂಡ ಕೆತ್ತನೆ ಮಾಡಿರ್ತಕ್ಕಂಥದ್ದು.
ಮಹೇಶ್ವರ.
ಬಟ್ ಇಲ್ಲಿ ಕೂಡ ಒಳಗಡೆ ಗರ್ಭಗದಲ್ಲಿ ವಿಷ್ಣು ವಿಗ್ರಹ ಇಲ್ಲ. ಬಟ್ ಗರ್ಭಗದಲ್ಲಿ ಕೂಡ ಇಲ್ಲಿ ವಿಷ್ಣು ವಿಗ್ರಹ ಇತ್ತು ಅಂತ ಹೇಳಿಕೆ ನಮಗೆ ಇಲ್ಲಿ ಎದುರುಗಡೆ ಕಾಣ್ತಕ್ಕಂಥ ವಿಷ್ಣುವಾನ ಗರುಡ ಇದೆ. ಆ ಎದುರುಗಡೆ ನೋಡ್ತಕ್ಕಂಥ ವಿಷ್ಣುವಾನ ಗರುಡನ್ನ ನೋಡ್ಬಿಟ್ರೆ ಇಲ್ಲಿ ವಿಗ್ರಹಗಳನ್ನ ವಿಷ್ಣು ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ರು.
ಹಾಂ ರೀ.
ವಿಷ್ಣು ವಿಗ್ರಹನೇ ಇತ್ತು ಅಂತ ನಾವು ಅಧಿಕೃತವಾಗಿ ಹೇಳ್ತೀವಿ. ನಂತರ ವಿಗ್ರಹ ಒಡೆದಾಕಿದ್ರು ಅಂತ ಇಲ್ಲಿ ನಾಶ ಕೂಡ ಮಾಡಿದ್ರು. ಯಾರು ಇಲ್ಲಿ ಹಾಳು ಮಾಡಿರೋ ಬಗ್ಗೆ ಅಧಿಕೃತ ದಾಖಲೆ ಇಲ್ಲ.
ದಾಖಲೆ ಇಲ್ಲ ಸರ್.
ಅಂದ್ರೆ ವಿಷ್ಣು ವಿಗ್ರಹನೇ ಇತ್ತು, ಚಾಲುಕ್ಯರು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ಬೇಕು. ನಮಗೆ ಇಲ್ಲಿ ಎದುರುಗಡೆ ಕಾಣ್ತಕ್ಕಂಥ ವಿಷ್ಣುವಾನ ಗರುಡ.
ಗರುಡ.
ಹಾಗೆ ನಮ್ಮ ಮೇಲ್ಗಡೆ ಇಲ್ಲೆಲ್ಲ ಪೇಂಟಿಂಗ್ಸು ಕೂಡ ಇದೆ, ಕಾಣ್ತಲ್ಲ ಇಲ್ಲಿ ಕೊಲೆಯಲ್ಲಿ ನೋಡೋಣ.
ಹಾಂ ಸರ್.
ನಾವು ಕ್ಲಿಯರ್ ಆಗಿ ಅಲ್ಲಲ್ಲಿ ಕೂಡ ಇಲ್ಲೆಲ್ಲ ಪೇಂಟಿಂಗನ್ನು ಮೂರ್ತಿ ಹತ್ರ ಎಲ್ಲ ಪೇಂಟಿಂಗನ್ನು ನೋಡ್ತೀವಿ. ಬಟ್ ಇದೆಲ್ಲ ಪೇಂಟಿಂಗು ಈಗ ಹಚ್ಚಿರ್ತಕ್ಕಂಥ ಪೇಂಟಿಂಗ್ ಅಲ್ಲ ಇದು. 1400 ವರ್ಷಗಳ ಹಿಂದೆ ಇದೆಲ್ಲ ಕಲೆ ಕಾಣುತ್ತಾ ಗಿಡಮೂಲಿಕೆಯಿಂದ ಎಲೆಗಳಿಂದ ಬೇರುಗಳಿಂದ ತಂದು ಹರಿದು ಹಚ್ಚಿರ್ತಕ್ಕಂಥ ಪೇಂಟಿಂಗು.
ಹಾಂ ಸರ್.
1400 ವರ್ಷಗಳ ಹಿಂದೆ ಮೂರನೇ ಗುಹೆ ಮುಖ ಮಂಟಪ ಇದೆಲ್ಲ ಕಂಪ್ಲೀಟ್ ಆಗಿ ಪೇಂಟಿಂಗ್ ಆಗಿತ್ತು. ಈಗ ಅಲ್ಲಲ್ಲೇ ಕೂಡ ನಾವು ಈ ಪೇಂಟಿಂಗನ್ನು ಕೂಡ ನೋಡ್ತೀವಿ. ಇದೆಲ್ಲ ಚಾಲುಕ್ಯರ ಹಚ್ಚಿರ್ತಕ್ಕಂಥ ಹರ್ಬಲ್ ಪೇಂಟಿಂಗು, ಇದು ಗಿಡಮೂಲಿಕೆಗಳಿಂದ ಹರಿದು ಹಚ್ಚಿರ್ತಕ್ಕಂಥ ಪೇಂಟಿಂಗು.
ಹರ್ಬಲ್ ಪೇಂಟ್. ಹ್ಞೂ.
1400 ವರ್ಷಗಳಿಂದ ಚಾಲುಕ್ಯರ ಹಚ್ಚಿರ್ತಕ್ಕಂಥ ಪೇಂಟಿಂಗು ಇದು. ಹರ್ಬಲ್ ಪೇಂಟಿಂಗ್ ಕೂಡ ಇದೆ.
ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿ ಮಾಡಿದ್ದಲ್ಲ.
ಯಾವುದು ಕೆಮಿಕಲ್ಸ್ ಅಂತೂ ಯೂಸ್ ಮಾಡಿದ್ದಲ್ಲ. ನಾವು ಇವತ್ತು ಯೂಸ್ ಮಾಡ್ತಕ್ಕಂಥದ್ದು ಏಷ್ಯನ್ ಪೇಂಟ್ ಆ ರೀತಿ ಪೇಂಟ್ ಅಂತೂ ಅಲ್ಲ, ಕೆಮಿಕಲ್ ಮಿಶ್ರಿರ್ತಕ್ಕಂಥ ಪೇಂಟಿಂಗ್ ಅಲ್ಲ.
ಹಾಂ ಸರ್.
ಬಟ್ ಇದು ಹರಿಹರ, ನಮ್ಮ ಮೊದಲೇ ದೇವದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥದ್ದು ಹರಿಹರ. ಆ ಕಡೆ ಅರ್ಧ ಭಾಗ ವಿಷ್ಣು, ಈ ಕಡೆ ಅರ್ಧ ಭಾಗ ಶಿವ. ಬಟ್ ಇದು ವಿಷ್ಣುನ 10 ಅವತಾರದಲ್ಲಿ ಬರ್ತಕ್ಕಂಥ ನಾಲ್ಕನೇ ಅವತಾರ ನರಸಿಂಹನ ಅವತಾರ.
ನರಸಿಂಹ.
ನರಸಿಂಹ ಅಂದ್ರೆ ಮುಖ ಮಾತ್ರ ಸಿಂಹದ ರೂಪ, ಉಳಿದೆಲ್ಲ ಮಾನವದೇ, ಮನುಷ್ಯನಲ್ಲ ಪ್ರಾಣಿನೂ ಅಲ್ಲ. ಈ ಅವತಾರನ ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಮಾಡೋಗೋಸ್ಕರ ವಿಷ್ಣು ನರಸಿಂಹನ ಅವತಾರನ ಎತ್ತಾನೆ. ಈ ನರಸಿಂಹನ ಅವತಾರನ ಎತ್ತಿ ಹೊಸಲೆ ಮೇಲೆ ಕುಂತು ಹಿರಣ್ಯಕಶಿಪು ರಾಕ್ಷಸನ ಹೊಟ್ಟೆ ಹರಿದು ಸಂಹಾರ ಮಾಡ್ತಾನೆ. ಆ ಹೊಟ್ಟೆ ಹರಿದು ಸಂಹಾರ ಮಾಡುವಾಗ ಮಾತ್ರ ಅವನು ಉಗ್ರ ಇರ್ತಾನ.
ಹಾಂ,
ಅವಾಗ ಮಾತ್ರ ಉಗ್ರ. ನಾ ಸಾಮಾನ್ಯವಾಗಿ ನೋಡ್ತಕ್ಕಂಥದ್ದು ಉಗ್ರ ನರಸಿಂಹ. ವಿಷ್ಣುನ ನಾಲ್ಕನೇ ಅವತಾರ ನರಸಿಂಹನ ಅವತಾರ. ಉಗ್ರ ನರಸಿಂಹನ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥದ್ದು. ಉಗ್ರ ಯಾವಾಗಂದ್ರೆ ಅವನ ಕೊಲ್ಲುವಾಗ ಮಾತ್ರ, ಅವನು ಸಂಹಾರ ಮಾಡುವಾಗ ಮಾತ್ರ, ಹೊಸಲೆ ಮೇಲೆ ಕುಂತು ಆ ಹಿರಣ್ಯಕಶಿಪು ರಾಕ್ಷಸನ ಹೊಟ್ಟೆ ಹರಿದು ಸಂಹಾರ ಮಾಡುವಾಗ ಮಾತ್ರ ಉಗ್ರ ಇರ್ತಾನ. ಬಟ್ ಈ ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಮಾಡಿದ ನಂತರ, ಇದು ನಂತರ ವಿಜಯಶಾಲಿಯಾಗಿರ್ತಕ್ಕಂಥ ಒಂದು ವಿಜಯ ನರಸಿಂಹ.
ವಿಜಯ ನರಸಿಂಹ.
ಎಸ್, ಇದು ವಿಜಯ ನರಸಿಂಹ. ಬಟ್ ಸಾಮಾನ್ಯವಾಗಿ ನೋಡ್ತಕ್ಕಂಥದ್ದು ಲಕ್ಷ್ಮೀ ನರಸಿಂಹ, ಯೋಗ ನರಸಿಂಹ, ನಾಟ್ಯ ನರಸಿಂಹ ಮತ್ತು ಉಗ್ರ ನರಸಿಂಹ. ಬಟ್ ಬಾದಾಮಿಯಲ್ಲಿರ್ತಕ್ಕಂಥ ನರಸಿಂಹ ವಿಜಯಶಾಲಿಯಾಗಿರ್ತಕ್ಕಂಥ ವಿಜಯ ನರಸಿಂಹ.
ಹೌದು, ನರಸಿಂಹ.
ಎಸ್, ಒಂದ್ ಕಡೆ ನೋಡಿ ವಿಜಯ ನರಸಿಂಹ ಅಂತ ನಾವು ಗುರುತಿಸ್ಬೇಕಾದ್ರೆ ಶಿಲ್ಪಿ ಮುಖದಲ್ಲಿ ಉಗ್ರ ಇಲ್ಲ, ನಗೆದ ಕಳೆಯನ್ನು ಕೂಡ ತುಂಬಿದಾನೆ ಇಲ್ಲಿ. ವಿಜಯದ ಸಂಕೇತ ತಲೆಯ ಮೇಲ್ಗಡೆ ಲೋಟಸನ್ನ ಶಿಲ್ಪಿ ಕೆತ್ತನೆ ಮಾಡಿದಾನೆ ಇಲ್ಲಿ. ಹಾಗೆ ವಿಜಯದ ಸಂಕೇತವಾಗಿ ಆ ವಿಜಯದ ದ್ಯೋತಕವಾಗಿ ವಿಜಯದ ಹೂಮಾಲೆಗಳನ್ನ ವಿಷ್ಣುಗೆ ಅರ್ಪಿಸ್ತಕ್ಕಂಥ ಮೇಲ್ಗಡೆ ಗಂಧರ್ವ ದೇವತೆಗಳು, ಹೂಮಾಲೆಗಳನ್ನು ಅರ್ಪಿಸ್ತಕ್ಕಂಥ ಗಂಧರ್ವ ದೇವತೆಗಳು.
ಹಾಂ ರೀ,
ಅಂದ್ರೆ ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಮಾಡಿದ ನಂತರ ವಿಜಯಶಾಲಿಯಾಗಿರ್ತಕ್ಕಂಥ ಒಂದು ವಿಜಯ ನರಸಿಂಹ. ಒಂದ್ ಕಡೆ ವಿಷ್ಣುವಾನ ಗರುಡ, ಇನ್ನೊಂದ್ ಕಡೆ ಪ್ರಹ್ಲಾದ.
ವಿಜಯ ನರಸಿಂಹ. ಪ್ರಹ್ಲಾದ್.
ಆ ಹಿರಣ್ಯಕಶಿಪು ರಾಕ್ಷಸ ಮಗ ಪ್ರಹ್ಲಾದ, ಒಂದ್ ಕಡೆ ವಿಷ್ಣುವಾನ ಗರುಡ.
ಕರೋಡ್.
ಬಟ್ ಇದು ಕೂಡ ಇಲ್ಲಿ ಹೊರಗಡೆ ಕೂಡ ನಾವು ನೋಡ್ತೀವಲ್ಲ, ಯಾಲೇ ಎರಡನೇ ದೇವದಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥದ್ದು ವಾಮನ ಮತ್ತು ತ್ರಿವಿಕ್ರಮ ಅವತಾರ.
ಹೌದು.
ಅದನ್ನೇ ರಿಪೀಟ್ ಆಗಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಬಟ್ ಇಲ್ಲಿ ವಾಮನನ್ನ ಎರಡನೇ ದೇವದಲ್ಲಿ ನೋಡಿದ್ವಿ. ಬಟ್ ಇಲ್ಲಿ ವಾಮನನ ಛತ್ರಿ ಇದೆ, ಬಟ್ ವಾಮನನ ಒಡೆದು ಹಾಕಿದಾರೆ ಅಥವಾ ನಾಶ ಮಾಡಿದ್ದಾರೆ ಇಲ್ಲಿ.
ಹಾಂ ಹಾಂ
ಬಟ್ ವಾಮನ ಅವತಾರನ ಒಡೆದಿದ್ದಾರೆ ಇಲ್ಲಿ. ಬಟ್ ವಾಮನ ಅವತಾರನ ನಾವು ಕ್ಲಿಯರ್ ಆಗಿ ಎರಡನೇ ದೇವದಲ್ಲಿ ನೋಡ್ತೀವಿ. ಅದೇ ಅವತಾರನ ರಿಪೀಟ್ ಆಗಿ ದೊಡ್ಡ ಪ್ರಮಾಣದಲ್ಲಿ ಈ ಮೂರನೇ ದೇವದಲ್ಲಿ ಕೂಡ ಕೆತ್ತನೆ ಮಾಡಿರ್ತಕ್ಕಂಥದ್ದು.
ಹಾಂ,
ಇದು ವಿಷ್ಣುನ ಐದನೇ ಅವತಾರ.
ಅವತಾರ.
ಎಸ್, ಇಲ್ಲಿ ಕೂಡ ಒಳಗಡೆ ಸಭಾಮಠದಲ್ಲಿ ಕೂಡ ಯಾವುದೇ ವಿಗ್ರಹವನ್ನು ಇಲ್ಲಿ ಕೂಡ ಕೆತ್ತನೆ ಮಾಡಿಲ್ಲ. ಗರ್ಭಗೃಹದಲ್ಲಿ ಕೇವಲ ಪೀಠ ಇದೆ, ವಿಷ್ಣುನ ವಿಗ್ರಹ ಇಲ್ಲ. ಜಸ್ಟ್ ನೀವು ನೋಡ್ಕೊಂಡ್ ಬನ್ನಿ. ಆಮೇಲೆ ಲಾಸ್ಟ್ ಒನ್
ಇದು ಫುಲ್ ನೋಡ್ಬೇಕಂದ್ರೆ ಎಷ್ಟು ಗಂಟೆ ಆಗುತ್ತೆ ಸರ್?
ಇದು ಏಟ್ ಜಡ್ ಬೇಕಂದ್ರೆ ಒನ್ ಡೇ ಬೇಕು ನೀವು Badami.
ಈಗ A to Z ನೋಡ್ಬೇಕಂದ್ರೆ One day.
Yes, one day Badami ನೋಡ್ಲಿಕ್ಕೆ ಒನ್ ಡೇ ಬೇಕು. ಬರೀ ಕೇವ್ ಟೆಂಪಲ್ ನೀವು ಸಿಂಪಲ್ ಆಗಿ ನೋಡ್ತೀನಿ ಅಂದರೆ ಒಂದು 2ರಿಂದ 3 ಗಂಟೆ ಬೇಕು.
2ರಿಂದ 3 ಗಂಟೆ.
ಹಾಂ, ಅದು ಎಲ್ಲ ಒನ್ ಡೇ ಬೇಕು.
ಮ್ಯೂಸಿಯಮ್ ಮತ್ತು ಎಲ್ಲ ನೋಡ್ತೇವೆ ಅಂದ್ರೆ ಒನ್ ಡೇ ಫುಲ್ ಬೇಕು.
Museum, Bhutanatha temple, upper Shivalaya, lower Shivalaya.
ಹಾಂ ಸರ್.
ನೀವು ಬಾದಾಮಿ ಅಷ್ಟೇ ನೋಡ್ಬೇಕಾದ್ರೆ ಒಂದು ಗಂಟೆ, ಒನ್ ಡೇ ಮಾತ್ರ ಕಂಪ್ಲೀಟ್ ಬೇಕು.
ಹಾಂ ಸರ್, ಈಗ ನಾಲ್ಕನೇ ಗುಹಾಂತರ ದೇವಾಲಯ ನೋಡಕ್ಕೆ ಹೋಗ್ಬರ್ರಿ ಸರ್.
ಸರಿ, ಓಕೆ ಸರ್. ನಾಲ್ಕನೇ ಗುಹಾಂತರ ದೇವಾಲಯ, ಕೊನೆಯ ಗುಹಾಂತರ ದೇವಾಲಯ ಜೈನರಿಗೆ ಅರ್ಪಿತವಾಗಿರ್ತಕ್ಕಂಥ ಜೈನ ಗುಹಾಂತರ ದೇವಾಲಯ ಅಥವಾ ಜೈನ ಬಸದಿ. ಬಟ್ ಚಾಲುಕ್ಯರು ಮೂಲತಃ ವೈಷ್ಣವರಾಗಿದ್ರು. ಕಾಲಾಂತರ ಶೈವ ಧರ್ಮ ಕೂಡ ಕನ್ವರ್ಟ್ ಆಕರಲ್ಲಿ. ಬಟ್ ಚಾಲುಕ್ಯರು ಜೈನ ಧರ್ಮಕ್ಕೆ ಕನ್ವರ್ಟ್ ಆಗಲಿಲ್ಲ.
ಆದರೆ ಚಾಲುಕ್ಯರು ಈ ಜೈನರಿಗೆ ಸಂಬಂಧಪಟ್ಟಂತ ದೇವಾಲಯನ ನಿರ್ಮಾಣ ಮಾಡಿದರು. ಯಾಕಂದ್ರೆ ಜೈನಿಸಂ ಮತ್ತು ಬುದ್ಧಿಸಂ BC ಕ್ರಿಸ್ತಿ ಶಕ ಪೂರ್ವ. ಬಟ್ ನಾವು ಅಜಂತ ಎಲ್ಲವರ ಬುದ್ಧಿಸಂ ಮತ್ತು ಜೈನಿಸಂ ಅನ್ನು ನೋಡ್ತೀವಿ. ಆದರೆ ಚಾಲುಕ್ಯರು ಇಲ್ಲಿ ರಾಜ್ಯಭಾರ ಮಾಡುವಾಗ 5% ಜೈನಿಸಮು ಕೂಡ ಇತ್ತು, ಬುದ್ಧಿಸಮು ಕೂಡ ಇತ್ತು. ಅಂದ್ರೆ ಬುದ್ಧಿಗೆ ಸಂಬಂಧಪಟ್ಟಂತ ವಿಗ್ರಹವನ್ನ ನ್ಯಾಚುರಲ್ ಕೇವ್ಸ್ನಲ್ಲಿ ಕೆತ್ತನೆ ಮಾಡಿದ್ರು, ಒಂದು ಜೈನರಿಗೆ ಸಂಬಂಧಪಟ್ಟಂತ ದೇವಾಲಯನ ಇಲ್ಲಿ ನಿರ್ಮಾಣ ಮಾಡಿದರು.
ಹ್ಮ್.
ಅಂದ್ರೆ ಚಾಲುಕ್ಯರು ಸರ್ವಧರ್ಮ ಸಮನ್ವಯರಾಗಿದ್ರು, ಎಲ್ಲಾ ಧರ್ಮದವ್ರನ್ನ ಇಲ್ಲಿ ಸಮಾನ ರೀತಿ ಚಾಲುಕ್ಯರು ಪಾಲನೆ ಮಾಡ್ತಿದ್ರು ಅಂತ ಹೇಳಿಕೆ ಈ ಒಂದು ಜೈನ ದೇವಾಲಯ ಕೂಡ ಒಂದು ಸ್ಪಷ್ಟವಾದ ನಿದರ್ಶನ ಕೂಡ ಆಗಿದೆ. ಬಟ್ ಅಲ್ಲಿ ಜೈನರಲ್ಲಿ ಕೂಡ ನಾವು ಎರಡು ಪ್ರಕಾರನ ಕೂಡ ನೋಡ್ತೀವಿ. ಒಂದು ಶ್ವೇತಾಂಬರ ಜೈನ, ಇನ್ನೊಂದು ದಿಗಂಬರ ಜೈನರು ಅಂತ. ಬಟ್ ದಿಗಂಬರ ಜೈನರಲ್ಲಿ 24 ತೀರ್ಥಂಕರ ಬರ್ತಾರೆ. ಬಟ್ ಆ ಎಲ್ಲಾ 24 ತೀರ್ಥಂಕರನ್ನ ಈ ಸಭಾಮಠದಲ್ಲಿ, ಮುಖಮಂಟಪದಲ್ಲಿ ಅಥವಾ ಕಂಬದ ನಾಲ್ಕು ದಿಕ್ಕಿನಲ್ಲಿ ಅಥವಾ ಗೋಡೆ ಒಳಗಡೆ ಎಲ್ಲ ಗರ್ಭಗೃಹದಲ್ಲಿ ಎಲ್ಲ 24 ತೀರ್ಥಂಕರನ್ನ ಕೆತ್ತನೆ ಮಾಡಿದ್ದಾರೆ. ಬಟ್ ನಾ ತೀರ್ಥಂಕರನ್ನ ಗುರುತಿಸ್ಬೇಕಾದ್ರೆ ಪ್ರತಿಯೊಂದು ತೀರ್ಥಂಕರ ಹತ್ರ ತಮ್ಮದೇ ಆದ ಒಂದು ಲಾಂಛನ ಇರುತ್ತೆ. ಆ ಸಿಂಬಲ್, ತೀರ್ಥಂಕರ ಹತ್ರ ಸಿಂಬಲ್ ಅನ್ನು ನೋಡ್ಬಿಟ್ಟು ಇದೇ ತೀರ್ಥಂಕರ ಇಷ್ಟನೇ ತೀರ್ಥಂಕರ ಅಂತ ಗುರುತಿಸ್ತೀವಿ. ಬಟ್ ಜೈನ ಧರ್ಮ ಬೆಳಕಿಗೆ ಬಂದಿರತಕ್ಕಂಥದ್ದು, ಪ್ರಚಲಿತಕ್ಕೆ ಬಂದಿರತಕ್ಕಂಥದ್ದು 23 ತೀರ್ಥಂಕರ ಪಾರ್ಶ್ವನಾಥ, ಇನ್ನೊಂದು 24 ತೀರ್ಥಂಕರ ಮಹಾವೀರ. ಆ ಎರಡು ತೀರ್ಥಂಕರ ಹತ್ರ ಇಲ್ಲಿ ಲಾಂಛನವನ್ನು ಚಾಲುಕ್ಯರು ಇಲ್ಲಿ ಕೆತ್ತನೆ ಮಾಡಿದರೆ. ಇಲ್ಲಿ ಇದು 23ನೇ ತೀರ್ಥಂಕರ ಪಾರ್ಶ್ವನಾಥ.
ಹಾ ಹಾ
ಪಾರ್ಶ್ವನಾಥ ಅವನು 23ನೇ ತೀರ್ಥಂಕರ ಅಂತ ನಾವು ಗುರುತಿಸ್ಬೇಕಾದ್ರೆ ಅವನ ತಲೆ ಮೇಲೆ 5 ಅಡಿಯ ಆದಿಶೇಷ ಕೂಡ ಇದೆ.
ಹಾ
ಅದಕ್ಕೆ ಇವನು 23ನೇ ತೀರ್ಥಂಕರ ಪಾರ್ಶ್ವನಾಥ. ಒಳಗಡೆ ಗರ್ಭಗದಲ್ಲಿ ಬರ್ತಕ್ಕಂಥದ್ದು 24 ತೀರ್ಥಂಕರ, ಕೊನೆಯ ತೀರ್ಥಂಕರ ಮಹಾವೀರ. ಮಹಾವೀರ ಅವನು 24ನೇ ತೀರ್ಥಂಕರ ಅಂತ ಕೂಡ ನಾವು ಐಡೆಂಟಿಫಿಕೇಶನ್ ಮಾಡ್ಬೇಕಾದ್ರೆ ಒಂದು ಕೆಳಗಡೆ ಪೀಠದಲ್ಲಿ ಆ ಮೂರು ಸಿಂಹಗಳನ್ನ ಕೂಡ ನಾವು ನೋಡ್ತೀವಿ, ಅವನ ಐಡೆಂಟಿಫಿಕೇಶನ್ ಕೂಡ. ಅದಕ್ಕೆ ಇವನು ಮಹಾವೀರ 24 ತೀರ್ಥಂಕರ, ಕೊನೆಯ ತೀರ್ಥಂಕರ. ಒಂದೇ ಬಂಡೆಯಲ್ಲಿ ಗೋಡೆ ಒಳಗಡೆನೆ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ನಾವು ಮಹಾವೀರನ ಸ್ಪಷ್ಟವಾಗಿ ನೋಡ್ತೀವಿ. ಯಾಕಂದ್ರೆ ನಾವು ಹಿಂದೂ ಧರ್ಮದಲ್ಲಿ ನಾವು ಗೋಡೆಗಳನ್ನ ಬಿಟ್ಟು ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತೀವಿ. ಯಾಕಂದ್ರೆ ನಾವು ಪ್ರತಿಯೊಬ್ಬ ಹಿಂದೂಗಳು ಏನ್ ಮಾಡ್ತೀವಿ, ಮೂರ್ತಿಗಳನ್ನ ಪ್ರದಕ್ಷಿಣೆ ಹಾಕ್ತೀವಿ.
ಹಾ ಸರ್.
ಬಟ್ ಜೈನರ ಮೂರ್ತಿಗಳನ್ನ ಪ್ರದಕ್ಷಿಣೆ ಹಾಕುವುದಿಲ್ಲ. ಆ ಒಂದು ಕಾರಣವನ್ನು ಇಟ್ಕೊಂಡು ಚಾಲುಕ್ಯರು ಒಂದೇ ಬಂಡೆಯಲ್ಲಿ ಗೋಡೆ ಒಳಗಡೆ ವಿಗ್ರಹವನ್ನ ಕೆತ್ತನೆ ಮಾಡಿದ್ರು.
ಹಾ.
ಅದಕ್ಕೆ ಇವತ್ತಿಗೂ ಕೂಡ ನಾವು ಗರ್ಭಗೃಹದಲ್ಲಿ ವಿಗ್ರಹವನ್ನ ಸ್ಪಷ್ಟವಾಗಿ ನಾವು ನೋಡ್ತೀವಿ, ಮಹಾವೀರನ ವಿಗ್ರಹವನ್ನ. ಇದೇ ಒಂದು ಕಾರಣಕ್ಕೋಸ್ಕರ ಒಂದೇ ಬಂಡೆಯಲ್ಲಿ ಗೋಡೆಯಲ್ಲಿ ಒಳಗಡೆ ಯಾವುದೋ ಸಣ್ಣ ಕಲ್ಲು ಕೂಡ ಜಾಯಿಂಟ್ ಇಲ್ಲ, ಮೂಲ ಬಂಡೆಯಲ್ಲೇ ಕೆತ್ತನೆ ಮಾಡಿರ್ತಕ್ಕಂಥ ಮಹಾವೀರನ ವಿಗ್ರಹವನ್ನ ನಾವು ಸ್ಪಷ್ಟವಾಗಿ ಗರ್ಭಗೃಹದಲ್ಲಿ ಕೂಡ ನಾವು ನೋಡ್ತೀವಿ. ಹಾಗೆ ಇದು ಈ ಕಡೆ ಬರ್ತಕ್ಕಂಥದ್ದು ತೀರ್ಥಂಕರ ಅಲ್ಲ, ಬಟ್ ಇದು ಬಾಹುಬಲಿ ಅಥವಾ ಗೊಮ್ಮಟೇಶನ ವಿಗ್ರಹ ಇದು. ಈ
ಹಾಗಾಗಿ ಇದು ಒಂದ ಮೂರ್ತಿ ಉಳಿದಿತ್ತು ಸರ್ ಈಗ.
ಸರ್
ಹಾಗಾಗಿ ಇದು ಒಂದ ಮೂರ್ತಿ ಇದು ಉಳಿದ.
ಎಸ್, ಆದ ಕಾರಣಕ್ಕೋಸ್ಕರ ಇದು ಒಂದೇ ದೇವದಲ್ಲಿ ಒಂದೇ ಬಂಡೆಯಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಶಿವಲಿಂಗ ಪೀಠ ಸ್ಪಷ್ಟವಾಗಿ ನೋಡ್ಲಿಕ್ಕೆ ನಮಗೆ ಸಿಗುತ್ತೆ.
ಹಾ ಸರ್.
ಅದು ಒಂದೇ ಬಂಡೆಯಲ್ಲೇ ಕೆತ್ತನೆ ಮಾಡಿರ್ತಕ್ಕಂಥ ಶಿವಲಿಂಗ ಪೀಠ ಕೂಡ. ಬಟ್ 2 ಮತ್ತು 3ರಲ್ಲಿ ವಿಷ್ಣು ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಗೋಡೆಗಳನ್ನ ಬಿಟ್ಟು ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ನಾವು ಹಿಂದೂಗಳಲ್ಲಿ. ಯಾಕಂದ್ರೆ ಮೂರ್ತಿಗಳನ್ನ ನಾವು ಪ್ರದಕ್ಷಿಣೆ ಹಾಕ್ತೀವಿ. ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಗ್ರಹಗಳನ್ನ ಒಡೆದಾಕಿರುವಂತ ನಾಶ ಮಾಡಿದ್ರು. ಇಲ್ಲಿ ಯಾಕೆ ವಿಗ್ರಹ ಇದೆ ಅಂದ್ರೆ ಅವರು ಜೈನರು ಮೂರ್ತಿಗಳನ್ನ ಪ್ರದಕ್ಷಿಣೆ ಹಾಕುದಿಲ್ಲ, ಅದು ಗೋಡೆ ಒಳಗಡೆ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಈ ವಿಗ್ರಹ ಗರ್ಭಗೃಹದಲ್ಲಿ ಸ್ಪಷ್ಟವಾಗಿ ನಾವು ನೋಡ್ತೀವಿ. ಬಟ್ ನಾವು ಈ ಕಡೆ ಬರ್ತಕ್ಕಂಥದ್ದು ತೀರ್ಥಂಕರ ಅಲ್ಲ, ಇದು ಬಾಹುಬಲಿ ಅಥವಾ ಗೊಮ್ಮಟೇಶನ ವಿಗ್ರಹ. ಇದನ್ನ ನಾವು ಬೃಹತ್ Karnataka ದಲ್ಲಿ ಬೃಹತ್ ಆಕಾರದ 58 ಅಡಿ ಎತ್ತರದಲ್ಲಿ ಶ್ರವಣಬೆಳಗೊಳದಲ್ಲಿ ನೋಡ್ತೀವಿ.
ಕರ್ನಾಟಕದಲ್ಲಿ ಅತ್ಯಂತ ಹಳೆಯದಾಗಿರ್ತಕ್ಕಂಥದ್ದು, ಎತ್ತರ ಆಗಿರ್ತಕ್ಕಂಥದ್ದು, ದೊಡ್ಡದಾಗಿರ್ತಕ್ಕಂಥದ್ದು ಒಂದು ಬಾಹುಬಲಿ ವಿಗ್ರಹವನ್ನ, ಗೋಮಟೇಶನ ವಿಗ್ರಹವನ್ನ ಶ್ರವಣಬೆಳಗೊಳದಲ್ಲಿ ನೋಡ್ತೀವಿ. ಅದು ಚಾವುಂಡರಾಯ 10ನೇ ಶತಮಾನದಲ್ಲಿ ಒಂದು 58 ಅಡಿ ಎತ್ತರದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಬಟ್ ಇಲ್ಲಿರ್ತಕ್ಕಂಥ ಬಾಹುಬಲಿ ಮೂರ್ತಿ 6ರಿಂದ 8ನೇ ಶತಮಾನ. ಅಂದ್ರೆ ಚಾಲುಕ್ಯರು ಬಾದಾಮಿ 4ನೇ ಯುಗದಲ್ಲಿ ಒಂದೇ ಬಂಡೆಯಲ್ಲಿ ಕೂಡ ಇಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು ಬಾಹುಬಲಿ ಅಥವಾ ಗೊಮ್ಮಟೇಶನ ವಿಗ್ರಹ. ಇದಾದ ನಂತರ ಚಾವುಂಡರಾಯ 10ನೇ ಶತಮಾನದಲ್ಲಿ 58 ಅಡಿ ಎತ್ತರದಲ್ಲಿ ಶ್ರವಣಬೆಳಗೊಳದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ, ಅಂದ್ರೆ ಕರ್ನಾಟಕದಲ್ಲಿ ಓಲ್ಡೆಸ್ಟ್ ಬಾಹುಬಲಿ ಮೂರ್ತಿ ಯಾವುದು ಅಂದಾಗ ಅದು 6ರಿಂದ 8ನೇ ಶತಮಾನ ಚಾಲುಕ್ಯರು ಬಾದಾಮಿ 4ನೇ ದೇವದಲ್ಲಿ. ಇದಾದ ನಂತರ 10ನೇ ಶತಮಾನದಲ್ಲಿ ಚಾವುಂಡರಾಯ ಅಲ್ಲಿ ಬೃಹತ್ ಆಕಾರದ 58 ಅಡಿಯಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ನಾವು ಶ್ರವಣಬೆಳಗೊಳದಲ್ಲಿ ನೋಡ್ತೀವಿ. ಎತ್ತರದಲ್ಲಿ ಮೊದಲಿಗೆ ಅಂತ ಏನಾದರೂ ಪ್ರಶ್ನೆ ಬಂದ್ರೆ ಎತ್ತರದಲ್ಲಿ ಕರ್ನಾಟಕದಲ್ಲಿ ಬಾಹುಬಲಿ ಮೂರ್ತಿ ಎಲ್ಲಿದೆ, ಯಾರು, ಯಾವಾಗ ಅಂದಾಗ ಅದು 10ನೇ ಶತಮಾನ ಚಾವುಂಡರಾಯ 58 ಅಡಿ ಹತ್ತಿರದಲ್ಲಿ. ಆದ್ರೆ ಅತಿಯ ಒಂದು ಕೇವಲ ಕರ್ನಾಟಕದಲ್ಲಿ ಬಾಹುಬಲಿ ಮೂರ್ತಿ ಮೊದಲಿಗೆ ಒಂದು ಅಂತಂದಾಗ ಅದು ಕೇವಲ ಬಾಹುಬಲಿ ಮೂರ್ತಿ ಅಂತ ಮಾತ್ರ ಬಂದಾಗ ಅದು 6ರಿಂದ 8ನೇ ಶತಮಾನ ಚಾಲುಕ್ಯರು ಬಾದಾಮಿ 4ನೇ ದೇವದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಬಾಹುಬಲಿ ಮೂರ್ತಿ ಕೂಡ ಇದೆ.
ಮುಂದಿನ ಸಲ ಬಂದಾಗ ಮ್ಯೂಸಿಯಂ ನೋಡಾಕು ಆಮನ್ ಸರ್, ಮತ್ತೆ ಇಲ್ಲೆಲ್ಲ ದೇವಾಲಯಗಳು ಅದಾವಲ್ ಸರ್, ಅವೆಲ್ಲ ನೋಡಾಕು ಆಮ್ರಿ. ನಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಕ್ಕ ತುಂಬಾ ಧನ್ಯವಾದಗಳು ಸರ್. ಪೇಶನ್ಸ್ ತಗೊಂಡು ತಿಳಿಸ್ಕೊಟ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಬೋಲೋ ಭಾರತ್ ಮಾತಾಕ್ಕೆ ಜೈ, ಜೈ ಜೈ ಕರ್ನಾಟಕ ಮಾತೆ.